ಏನು ಮಹಾರಾಣಿಯವರು ಹೂ ಕಟ್ಟೋಂಗ್ ಕಾಣತೈತಿ?
ಹೂ ಕಟ್ಟುವಂಗ ಕಾಣತೈತಲ್ರಿ, ಹೂನ ಕಟ್ಟಾಕತ್ತೇನಿ.
ಏ ಇವೆಲ್ಲ ಎದಕ್ ಬೇಕಾಗ್ಯಾವ ನಿನಗ? ಹೂವಿನಂಗ ನೀ ಇದಿ, ಹೂವಿನಂಗ ಇರುವಾಗ ಈ ಹೂ ಯಾಕೆ ಬೇಕಾಗೈತಲ್ಲ?
ಏನು ಯಜಮಾನ್ರಿ ಇವತ್ ಬಾಳ್ ನೈಸ್ ಮಾಡಾಕತ್ತಾರ ಯಾಕೋ?
ಓ ನೈಸ್ ಅಂದ್ರೆ ಇವತ್ತು ಮಾಡಾಕತ್ತ ಅಂತ ಹೇಳಿದೆ ನಾನ. ಮದುವೆಗ 6-7 ವರ್ಷ ಆದ್ರು ನಾನು ನಿನ್ ಜೊತೆ ಹೆಂಗದನ್ ಗೊತ್ತೈತಿಲ್ಲ ನನ್ ಚಿನ್ನ, ಗೊತ್ತೈತಿಲ್ಲ ನಿನಗ?
ಗೊತ್ತಿದ್ದಿದ್ದನ್ನ ಆಯ್ತ, ಅದೇನ್ ಹೊಸಾದಲ್ಲ.
ಹಾ ಅಲ್ಲ, ಇವ್ ಯಾಕೆ ಹೂವ ಏನ ಎಲ್ಲಿ ಹೊಂಟಿದ್ವು ಏನಂತ?
ಹೇಳ್ರಿ. ಇವ್ಯಾಕ ಹೂ ಅಂತಂದ್ರ ಹಿತ್ಲಾಗ ಆಗಿದ್ದು, ಯಾಕಂತಂದ್ರ ಹೂ ಅಂತಂದ್ರ ಹೆಣ್ಮಕ್ಳಿಗೆ ಬಾಳ ಇಷ್ಟ ಅಲ್ಲ.
ಇಷ್ಟ ಅನ್ನೋದು ಗೊತ್ತೈತೆ, ಆದ್ರೂ ಇವತ್ತು ಯಾಕೋ ಮಲ್ಲಿ ಮಾಡ್ಕೋತಿಲ್ಲ, ಅದಕ್ಕೆ ಏನ ಅಂತ ಕೇಳಿದ್. ಎಲ್ಲಿ ಕಾರ್ಯಕ್ರಮ?
ಹಂಗೇನ್ ಕಾರ್ಯಕ್ರಮ ಏನಿಲ್ಲ, ಹಿತ್ಲಾಗ ಹೋಗಿನಿ, ಹೂ ಆಗಿದ್ವ ಅದ ನೋಡಿ ನೀ ಕೊಕೊಂಡ್ ಬನ್ನಿ.
ಹಾ ಹೌದು. ನಮ್ಮ ಮುಡಿಸ್ಲಿ.
ದಿನ ಇದೇ ತರ ಹೂ ಮುಡ್ಸ್ಕೊಂತ ನನ್ ಜೋಡಿ ಕುಂತ್ರಿ ಅಂತಂದ್ರ ಅತ್ತಿ ಮಾವ ಹೊಯ್ಕೋತಾರ ಇಬ್ರು ಕುಡ್ತೆ.
ಆದ್ರೂ ಇವತ್ತು ಯಾಕೋ ನೀ ಬಾಳ ಗಿಚ್ಚ ಕಾಣತಿಲೆ.
ಹೌದಾ?
ಹಾ
ನೀವಾರೇನ್ರಿ, ನೀವ್ ನನ್ಕಿಂತ ಚಂದ ಅದಿರಿ.
ಹಂಗನಾಕ್ ಹೋಗ್ಬೇಡ. ಆದ್ರೂ ಐತ್ಲ ಇವತ್ ನೀ ಬಾಳ ಅಂದ್ರ ಬಾಳ ಚಂದ ಕಾಣತಿ.
ಅಂದ್ರ ದಿನ ಏನ್ ಸಾಹೇಬ್ರಿಗೆ ಚೆನ್ನಾಗ್ ಕಾಣಂಗಿಲ್ಲ ಆಮೇಲೆ?
ಚಂದ ಕಾಣ್ತೀಯ, ಆದ್ರೂ ಯಾಕೋ ಇವತ್ತ ಒಂಥರ ಡಿಫ್ರೆಂಟ್ ಕಾಣಕೈತಿ ನೀ.
ಹೌದಾ?
ಹಾ.
ನೀವು ಯಾವಾಗಿದ್ರೂನು ಹೀರೋ ಇದ್ದಂಗ ಅದಿರಿ.
ನೀ ಯಾವ್ದ್ರ ಹೀರೋ ಒಣಗಿತೆ ಕಾಣತಿ. ಏ ಸ್ವಾತಿ, ಹಿಂಗ ರೊಮ್ಯಾನ್ಸ್ ಹೊತ್ತು ಮಾಡ್ಕೊ ಕೂತ್ರೈತ್ಲ, ಹೊಲ್ದಾನ ಕೆಲಸ ಯಾರು ಮಾಡ್ತಾರ ಹೇಳು?
ಹೊಲ್ದಾನ್ ಕೆಲ್ಸ ಮಾಡೋಂಕ್ರಿಯ. ನನ್ ಜೊತೆ ಇದ್ದಾಗರ ಹೊಲ್ದಾಗಿನ್ ಬಿಡ್ರಿ ಒಂದ್ ಸ್ವಲ್ಪ ಒಂದ್ 5 ನಿಮಿಷ ನನ್ ಜೊತೆ ಕುಂಡ್ರಿ ಅಟ.
ದಿನ ರಾತ್ರಿ ಎಲ್ಲ ನಿಂತಕ ಕುಂದಿರ್ತನಲ್ಲಿ, ಈಗ ಟೈಮ್ ಆಗೈತಿ ನೋಡು, ಟೈಮ್ 9:30 10 ಗಂಟೆ ಆಯ್ತಲ್ಲ.
ಆಗ್ಲಿ ತಗೋರಿ, ಇನ್ನೊಂದ್ 5 ನಿಮಿಷ ಕುಂಡ್ರಿ ಹೋಗೋಂಕ್ರಿ.
ಏ ಬೇಡ, ಹೋಗಿ ಬರ್ತೀನಿ, ಕೆಲಸ ಬಾಳ ಅದ.
ರೀ ಕುಂಡ್ರಿ ಹೋಗೋಂಕ್ರಿ 5 ನಿಮಿಷ.
ಏ ಇಲ್ಲ, ಒಂದ್ ಸ್ವಲ್ಪ ಕೆಲಸ ಹೊಲ್ದಾಗ ಕೆಲಸ ಬಾಳ ಅದ. ಹೊಳ್ಳಿ ಬಂದ್ ಮತ್ ಸಾಯಂ ಮತ್ ಮಧ್ಯಾಹ್ನ ಕಡೆ ಬರ್ತಾನ, ಮತ್ ಅವಾಗ ಒಂದ್ ತಾಸ್ ಕುಂದಿರ್ತಾನ.
ಜಲ್ದಿ ಬರ್ಬೇಕ್ ನೋಡ್ರಿ ಮಧ್ಯಾಹ್ನ ಊಟಕ್ ಮತ್ತ್.
ಏ ಬರ್ತಾನ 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 ಬರ್ತಾನ.
ರೀ
ಇದ ಕುರಿ ಪೆಲೈತಿ
ಅಲ್ಲಿ ಹೊರಗ್ ಐತ್ ನೋಡ್ರಿ, ದನದ ಹಕ್ಕ್ಯಾಗ ಐತ್ ನೋಡ್ರಿ.
ಹೊರಗೈತೆನ? ಕುರುಪಿ ಇಲ್ಲಿ ದನದಕ್ಕೆ ಆಗಿತ್ತಳ.
ನಂಗ್ ಗೊತ್ತಿತ್ ನೀವ್ ಹೋಗೋದಿಲ್ಲ ಅಂತೇಳಿ.
ಸತ್ಯ ಇವತ್ ಯಾಕೋ ನಿನ್ ಬಿಟ್ಟು ಹೋಗಾಕ್ ನಂಗ ಆಗವತ್ತ.
ಹ್ಮ್ ಅದಕ್ಕ ಹೋಗ್ಬೇಡ್ರಿ, ಇವತ್ ಮನ್ಯಾಗ ಇರ್ರಿ.
ಆದ್ರೂ ಏನ್ ಮಾಡ್ಲಿ, ಹೊಲ್ದಾಗ ಆಳುಗಳು ಬಾಳ ಅದಾವಲ್ಲ ಅಲ್ಲಿ.
ಹೋಗೋಬೇಕು.
ಹೋಗಬೇಕಾಗೈತಿ.
ಹೋಗ್ರಿ ಹೋಗ್ರಿ, ಬಿಡ್ರಿ, ಹೋಗ್ರಿ ಈಗ.
ಹೆಂಗ್ ಮಾಡ್ಲಿ? ಹೋಗ್ಲಿ,
ಹೋಗ್ರಿ.
ಬರ್ತಾನ, ದೊಡ್ಡ ಬರ್ತಾನ.
ಮತ್ತೇನ್ರಿ ಸ್ವಾತಿ ಅವ್ರ ಗಂಡಗ್ ಟಾಟಾ ಮಾಡತ್ತಿರ್ಲ?
ಟಾಟಾ ಮಾಡ್ಬೇಕಲ್ರಿ ಮತ್ತ, ಹೊಲಕ್ ಹೊಂಟಾರ ಅವ್ರು.
ಆದ್ರೂ ನೀವು ಗಂಡ ಹೆಂಡತಿ ಭಾಳ ಇದೈತ್ರಿ ಬಿಡ್ರಿ.
ಇರ್ಬೇಕಲ್ರಿ ಮತ್ತ, ಚಲೋನ ಇರ್ಬೇಕ.
ಫುಲ್ ಪ್ರೀತಿ ಮಾಡ್ತೀರಿ ನೀವು ಗಂಡ ಹೆಂಡತಿ.
ಹಂಗಾರ್ರಿ ಅವ್ರ ಯಾವಾಗಿದ್ರು ನನ್ ಮ್ಯಾಲ ಪ್ರೀತಿನ ಅದಾರ.
ಈಕ ನೋಡ್ರ ಭಾಳ ಗಿಚ್ ಕಾಣತಾಳು. ಈಕಿ ಗಂಡ ನೋಡ್ರಿ ಹೊಲಕ್ ಹೋದ. ಈಕಿನ ಹಂಗಾರ ಪಟಾಯಿಸ ಈಕಿನ ಹಾರಿಸ್ಕೊಂಡ್ ಹೋಗೋದ ಚಲೋ ಕಾಣ್ತೈತಿ.
ಯಾಕ್ರಿ ಅನ್ನದ ಏನ್ ಯೋಚನೆ ಮಾಡಕತ್ತೀರಿ? ಆ ಕಡೆ ಹೊಳ ನಿಂತ.
ಏನಿಲ್ಲ ಅಲ್ರಿ, ನಿಮ್ದ ಗಂಡ ಹೆಂಡತಿ ಫುಲ್ ಸೂಪರ್ ಅದಿರ್ತಿಲ್ಲ ಏನ್ ಹೇಳ್ರಿ.
ನಾವ್ ಯಾವಾಗಿದ್ರು ಸೂಪರ್ ಆಗೇ ಇರ್ತೀವ್ರಿ. ನಮ್ ಜೋಡಿ ಯಾವಾಗಿದ್ರು ಚಂದ ಇರ್ತೈತಿ. ಅವ್ರ ನಾನ್ ಯಾವಾಗಿದ್ರು ಪ್ರೀತಿ ಮಾಡ್ಕೊತಾನೆ ಇರ್ತಾರ.
ಭಾಳ ಅಂದ್ರ ಭಾಳ ನಿಮ್ಮಂಗ ಗಂಡ ಹೆಂಡತಿ ಇರೋದು ಒಟ್ಟ ನೋಡ್ಯಲ್ ನೋಡ್ರಿ ಈಗ ನಾ.
Thanks ರೀ ಅಣ್ಣ.
ನಿಮ್ ಗಂಡ್ರಿ ಭಾಳ ಅಂದ್ರ ಭಾಳ ಚಲೋ ಅದಾನ್ರಿ.
ಹೌದ್ರಿ, ಅವ್ರ ಯಾವಾಗಿದ್ರು ಚಲೋ ಅದಾರ.
ಆದ್ರ ಸ್ವಲ್ಪರಾಗ ತೆಪ್ಪ್ಯಾನ್ರಿ ಅವ.
ಯಾಕ್ರಿ?
ಏನ್ರಿ, ಹೊಲಕ್ಕ ಕಸಕ್ಕ ಆಳುಗಳ್ನಂತೂ ಕರ್ಕೊಂಡ್ ಹೋಗಿರ್ತಾನಲ್ರಿ.
ಹಾ ರೀ.
ಅವ್ರದ ಗಲ್ಲ ಹಿಡದ್ನ್ಯ ಸೊಂಟ ಹಿಡದ್ನ್ಯ ಹಿಂಗ್ ಮಾಡ್ತಾನ್ರಿ ಅವ.
ನಮ್ಮ ಮನೆಯವ್ರು ಮಾಡ್ತಾರ್ರಿ ಹಂಗ?
ಹಾ, ನಿಮ್ ಯಜಮಾನ್ ಅನ್ರಿ.
ನೀವ್ ತಪ್ಪ್ ತಿಳ್ಕೊಂಡಿರಿ, ಅವ್ರ ಹಂಗಿಲ್ರಿ, ಯಾರನ್ನೂ ಆತರ ನೋಡಂಗಿಲ್ರಿ ಅವ್ರ.
ಅವ್ ತಪ್ಪತಿಲ್ ಏನ್ ನಾ ಹೇಳತ್ತಿಲ್ರಿ, ಆದ್ರ ಅವ ಚಲೋ ಮನುಷ್ಯನ ಅದಾನ್ರಿ.
ಹಾ ರೀ.
ಆದ್ರ ಒಂದ್ ಸ್ವಲ್ಪ ಹಿಂಗ್ ಮಾಡಾಕತ್ತಾನ ನೋಡ್ರಿ ಅವ.
ಹಿಂಗ್ ಮಾಡಾಕತ್ತಾನ? ಬರ್ರಿ, ಸಂಜೆ ಕಡೆ ಮಾಡ್ತೇನೆ.
ನಾ ಬರ್ತೇನ್ರಿ ನಾ.
ಮನಿಗ್ ಬರ್ಲಿ ಇವತ್ತ ಅವ, ಅವಂದೈತಿ ನಂದೈತಿ.
ಮತ್ತೇನ್ರಿ ಮುತ್ತವ್ರ, ಈ ಕಡೆ ಹೋಗಿದ್ರಿ?
ಹೊಲಕಟ್ ಹೋಗಿ ನಡ್ರಿ.
ಹೊಲಕ್ ಹೋಗಿದ್ರನ್ರಿ?
ನೀವ್ ಈ ಕಡೆ ಹೋಗಿರಿ?
ಇಲ್ಲೇ ಅಟ್ ಹೋಗಿನ್ರಿ.
ಹಾ.
ಮತ್ತೇನ್ ಹೊಲ್ದಾಗ ಏನ್ ಕೆಲ್ಸ ರೀ ಈಗ?
ಏ ಹೊಲ ಮಾರ ರಗಡ್ ಕೆಲಸ, ಮಳಿ ಆಗೈತಿ, ಕಸಗಳು ಭಾಳ ಬಂದಾವು, ಹಿಂಗಾಗಿ ಹೊಲ ಬಾಳ ಕೆಲ್ಸದಾವ.
ನೀವ್ ನೋಡ್ರಿ ಹಿಂಗ್ ಹೊಲಕ್ ಹೋಗಿ ಕರ್ರಿ.
ಹಾ.
ಸ್ವಲ್ಪ ನಿಮ್ ಹೆಂಡತಿ ಒಂದ್ ಸ್ವಲ್ಪ ಏದದಾಳ ನೋಡ್ರಿ.
ನನ್ ಹೆಂಡತಿ ಏನದಾಳು?
ಏ ಒಂದ್ ಸ್ವಲ್ಪ ಚಟ ಸುಮಾರು ಐತೈತಿ ಹೇಳಿನ್ರಿ.
ನನ್ ಹೆಂಡತಿದ?
ಹಾ, ಮತ್ ಹಂಗೈತಿ ಇಲ್ಲಿ ಜಗಳಕ್ ಬರ್ಬ್ಯಾಡ್ರಿ ನೀ ಐತಿಲ್ ಹೇಳಿನ್ರಿ ನಾ. ಮತ್ ಇದ್ರಕ್ ಯಾರಿಗ್ ಹೇಳ್ತಿರ್ಕಿಲ್ಲ.
ಹಾ, ಆದ್ರೂ ಬಿಡ, ನನ್ನ ದೋಸ್ತ ಇದ್ದಂಗ ಅದಿ. ಏನಾತು ನನ್ನ ಹೆಂಡತಿ ಬಗ್ಗೆ ಹೇಳು.
ಏನ್ ಹೇಳುದ್ರಿ ನಾನು, ಒಟ್ ಒಂದ್ ಸ್ವಲ್ಪ ನಿಮ್ ಇವ್ರು ಏದದಾರ ನೋಡ್ರಿ.
ಏನ್ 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 ಯಾರು ಏನ್ ಹೇಳ, ಬಿಡಿಸಿ ಹೇಳುವಪ್ಪ, ಹಂಗ್ಯಾಕ್ ಮಾಡ್ತೀವ?
ಮಾನ್ಯ ನಿಮ್ಮ ಇದ್ರ ತೋಟದ ಹೆಚ್ಚಿಗೆ ಮಲ್ಯ ಅದಾನಲ್ಲ.
ಹಾ ಹಾ ಹಾ.
ಹಾ, ಅವನ ಜೊತೆ ಮಾತಾಡ್ಕೊತ ನಿಂತಿದ್ಲ.
ಏ ಅದೇನು ಮತ್ತ ಬಾಜು ಅಲ್ಲಾರ ಅನ್ಕೊ, ಏನಾರ ಮಾತಾಡೋದೈತಿ ಕಾತಾಡೋದೈತಿ, ಏನಾರ ತೆಗೆದಿರ್ತಾವ. ಏನಾತ್ ವಿಷಯ ಅದ ಹೇಳ ಮುಂದ.
ವಿಷಯ ಏನಿಲ್ಲಪ್ಪ, ನೀ ನನಗ್ ದೋಸ್ತ್ ಐತಿ ಹೇಳತ್ನು.
ಹಾ.
ಮಾನ್ಯ ಅವ್ರಿಬ್ರು ಕೂಡಿ ಕಬ್ಬಿನಾಗ ಕೂತದ್ದ ನೋಡಿನ್ಯಾ.
ಕಬ್ಬಿನ್ಯಾಗ ಕೂತಿಲ್ವ?
ಹಾ.
ಏ ನೀನ್ ಎದಲ್ಲೇ ಬಡಿತಿ ಮತ್ ನೀನು ಸುಮ್ಮ ಮತ್ ನೀನು ಅಲ್ಲೋ ನಾನು ಹೆಂಗ್ ಚಂದ ಕೆಲ್ಲ ಲೇಕ್ ಬದ್ಮಾಸ್ ಹಚ್ಚಿ ಮಗನ.
ನೀ ಬೇದ್ರ ಬಿಡಿ ಬಡದ್ರ ಬಿಡಿವಲ್ಲ ಕರೆ.
ಹಾ.
ಹಂಗ ಕಣ್ಣಾರೆ ಇದ್ದದ್ ನೋಡಿನಪ್ಪ, ಇದ್ದದ್ ಹೇಳಿ ನೀವು ಒಂದ್ ಬಡಿತ್ರ ಬಿಡಿ, ನಾ ಬಡಿಸ್ಕೊಳಕ ಕರೆ ಇದ್ದದ್ ಹೇಳಿ ನೋಡಪ್ಪ ನಾನ.
ಹೇಳು ಮತ್ ಸತ್ಯೈತಿ.
ಸೈತ್ ಐತಿಪ್ಪ ಇದ.
ನೋಡ.
ನೋಡ್ಬೇಕಾರೆ ಹೋಗಿ ಕೇಳ, ನಾ ಹೇಳ್ಯಾನ ಅನ್ಬೇಡ, ಸುಮ್ನೆ ಅಟ್ಟ ಅಬ್ಸರ್ವ್ ಮಾಡ್ನಿ ಅಟ.
ಆಯ್ತು. ಸಾತೆ, ಏ ಸಾತೆ.
ಎದಕ್ ಹೋದ್ರಾಕತ್ತೀರಿ?
ನಿನ್ನವನ್ ಮಾಡ್ತೀನಿ ಒಳಗ್ ನಿನ್ನಲ್ಲಿ.
ತಂಗಿಂದ ಬರ್ಕೊಡ ಬಟ್ ಒದ್ರಿಕೊಂತಾನು ಬರೋದು.
ಯಾಕ?
ಏನ ಯಾಕಂದ್ರ ಏನ್ ಹೇಳುದ್ ನಿಮ್ಗ?
ಪ್ರೀತಿ ಒಳಗ ಎರಡ್ ರೀತಿ ಪ್ರೀತಿ ಇರ್ತಾವ ಅಂದ್ರ ನಂಗ ಅರ್ಥ ಆಗಿರ್ಕಿಲ್ಲ.
ನನ್ಗೂ ಅರ್ಥ ಆಗಿರ್ಕಿಲ್ಲ, ನನ್ಗೂ ಇವತ್ತನ ಗೊತ್ತಾಗಿದ್ದ.
ಹಾ, ಪ್ರೀತಿ ಅಂದ್ರ ಬಾಳ ಅಮರವಾದ ಪ್ರೀತಿ ತಿಳ್ಕೊಂಡಿದ್ನ್ಯಾ, ಆದ್ರ ಅದ್ ಬೆಂಕಿ ಬೆಂಕಿ ಹಚ್ಚು ಪ್ರೀತಿ ಅಂತ ನನಗ ಈಗ ಗೊತ್ತಾತ್ ನನಗೀಗ.
ನಾನು ಹಂಗ ತಿಳ್ಕೊಂಡಿನಿ, ಗೊತ್ತಾಗಿದ್ದೇನ ಹಿಂದ. ಹೌದ್ ಹೌದು, ಬೆಂಕಿ ಹಚ್ಚೋದಲ್ಲ ಪುಟ್ಟಿ ಹಚ್ಚೋದ.
ಹಾ, ಪ್ರೀತಿ ಅತಿ ಪ್ರೀತಿ.
ಇತ್ತಾಗೊಂದ್ ನಾಟಕ ಮಾಡೋದ, ಅತ್ತಾಗೊಂದ್ ನಾಟಕ ಮಾಡೋದ.
ಇತ್ತಾಗ ಒಂದ್ ನಾಟಕ ಮಾಡ್ದ, ಅತ್ತಾಗ ಒಂದ್ ನಾಟಕ ಮಾಡ್ದ.
ಅದ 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 ನೋಡಾತೆ ನಾನು, ನನ್ಗೂ ಗೊತ್ತೈತಿ.
ಹಾ, ನಾಟಕ ಮಾಡಕ್ ನಾನು ನೋಡಾಕತ್ತಿನ, ನನಗೂ ಗೊತ್ತೈತೆ.
ಏನ ಸುಳ್ಳ ನೀ ನನಗ್ ಬಾಯಿ ಬಾಯ್ ಹಚ್ಚಕ್ ಹೋಗ್ಬೇಡ, ನನಗೆಲ್ಲಾ ನಾಟಕ ಗೊತ್ತೈತಿಂದ.
ಏಯ್, ನೀನ್ ಬಾಯ್ ಹಚ್ಚಕ್ ಬೇಡ, ನಿನ್ನ ನಾಟಕನ ಗೊತ್ತೈತೆ, ನನಗೂ ಗೊತ್ತೈತಿ.
ನೀವು ಅಷ್ಟ
ನೀನ್ ನಾಟಕ ಏನ್ ಮಾಡತ್ತಿ ನನಗೆಲ್ಲ ಗೊತ್ತೈತೆ.
ನನ್ಗೂ ಗೊತ್ತೈತ್ರಿ, ನೀವು ಸುಳ್ಳ ನನಗ ಬಾಯಿ ಬಾಯ್ ಹಚ್ಬೇಡ್ರಿ. ಮತ್ ಇನ್ನೊಂದ
ಏಯ್, ನನಗ್ ಮಾತಾಡಕ್ ಹೋಗ್ಬೇಡ, ನನ್ ಮುಂದ್ ನಿನ್ನ ಚೇಟ್ ತರ್ಸಕ್ ಹೋಗ್ಬೇಡ. ನೀ ಏನ್ ಮಾಡತ್ತಿ ಎಂತ ಮಾಡತ್ತಿ ನನಗೆಲ್ಲ ಗೊತ್ತೈತೆ.
ನನಗೇನ್ ಗೊತ್ತಿಲ್ಲ ಅಂದಿಯ, ನೀವೇ ಏನ್ ಮಾಡಕತ್ತಿಲ್ಲ ಅದು ನನ್ಗ್ ಗೊತ್ತೈತಿ.
ಏನ್ ಮಾಡತ್ನು?
ನಾ ಏನ್ ಮಾಡಕತ್ತೇನೆ ಹಂಗಾದ್ರ?
ಏ, ನಿಂದ ರಾಡಿ ತೊಳೆದಿಂದ್ರ ಐತ್ಲೆ ಎಲ್ಲ ಸುಲ್ಕೋತ್ ಹೋಗ್ತೈತಿ, ಬೇಡ.
ನಾನು ಅದ್ನ ಹೇಳಾತನ, ನಿಮ್ಮ ರಾಡಿ ತೊಳೆದ್ರ ಐತ್ಲಾ ಅದ್ 15 ದಿನ ಆದ್ರೂನು ಹೊಸ ಆಗೋಂಗಿಲ್ಲ.
ಹ್ಮ್ ಹ್ಮ್ ಅದೇನೋ ಅಂತಾರಲ್ಲ,
ಮೊದಲ ನೆಟ್ಗೆ ಇರಾಕಲ್ಲಿರಿ ಬಂಗಾರ ಅಂತ ಹೆಂಡತಿ ಜೊತೆ.
ಏಯ್ ಬಂಗಾರ ಅಂತ ಗಂಡದಾನ, ಗಂಡ ನೋಡ್ಕೊಂಡ ಚಂದಂಗ ಜೀವನ ಮಾಡೋದ್ ಕಲಿ. ಎದಕ್ಕೆ ಬೇಕಾಯ್ತಿ ನಿನ್ ಹುಚ್ಚ ಆಸೆ ಇದೆಲ್ಲ?
ನನ್ನ ಬಗ್ಗೆ ಅಂದ್ರ ಬಾಯಾಗ ಹುಳ ಬೀಳ್ತಾವ ನಿಮಗ.
ಏಯ್, ನನ್ನ ಬಗ್ಗೆ ನಿನಗ್ ಹುಳ ಬೀಳ್ತಾವೆ. ಏಯ್
ನಿಮ್ ಜೊತೆ ಯಾವತ್ ಬಾಯ್ ಹಚ್ತಾಳ?
ಏಯ್,
ಮೊದಲ್ ಚೆನ್ನಾಗಿ ಇರಾಕಲ್ಲಿರಿ.
ಚಂದ ಕುಂದ್ರ ಇಲ್ಲಿ.
ಮೊದಲ ನಾನು ಒಂದಿಟ್ ಹೆಜ್ಜೆ ಇಟ್ರ ಸಾಕ, ಸಟ ಸಟ ಹೆಜ್ಜೆ ಇಡ್ಬೇಡ ಸ್ವಾತಿ, ಕಾಲಿಗೆ ನೋವು ಆಗ್ತೈತಿ, ತ್ರಾಸ ಆಗ್ತೈತಿ ಅಂತೇಳಿ ಹಗರ್ಕ ನಡಿ ಅಂತಿದ್ದಿ. ಈಗ ಹೇಳೋದ್ ಒಗ್ಯಾಕತ್ತಿಯಲ್ಲ ನನ್ನ.
ನಿನ್ನ ಹೂವಿನಂಗ ಪ್ರೀತಿ ಮಾಡ್ತಿದ್ನ್ಯಾ, ಹೂವಿನಂಗ.
ಅಯ್ಯ,
ಆದ್ರ ಈಗ ನೀ ಮಾಡೋ ಹೊಲಸು ಕೆಲ್ಸಕ್ಕೈತ್ಲೆ ನಿನ್ನ
ನನ್ನ ಬಡಾತಿರಲ್ಲ, ಅದ ಅನ್ನತ್ತೀರಿ ನನ್ನ ಬಡಾಕತ್ತನ.
ಕೊಂದ್ ಹಾಕ್ಬೇಕನ್ಸತ್ತ ನನಗ.
ಮಾಡುದಿಲ್ಲ ತಪ್ಪು ನೀವು ಮಾಡ್ಕ್ಯಾಸ ನನ್ನ ಬಡಾಕತ್ತಿರಲ್ಲ, ನಿಮಗಲ್ಲ.
ಏಯ್
ಅವ್ ಮದ್ವಿ ಮಾಡಿ ಇಟ್ಟಲ್ಲ ಚಿಕನಂದಿ ಎಲ್ಲ ಪಕ್ಕ, ಮೊದಲ ಅವ್ನ್ ಹೇಳ್ಬೇಕ. ನಮ್ಮ ಮನ್ಯಾಗ ನಮ್ಮ ಅವ್ವ ನಮ್ಮಪ್ಪ ಒಂದಿನ ಸರ್ ಕುಂದ್ರ ಅಂದಿಲ್ಲ ನನಗ.
ಏಯ್ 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 ಏಯ್, ಅವ್ರಿಗೇನ್ ಮಾಡ್ಬೇಕಾ? ಏನ್ ಕೊಡಿ ಸಾರಿ ಪಾಪಿನ ಹಡದ ಕೊಡೋಣ ಬೇಕೈತೇನ? ಏಯ್, ನೀನ್ ಆ ಸುದ್ದರ ಕಲಿ.
ನಾ ಸುದ್ದದೇನೆ, ನನ್ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ.
ಹಾ, ಎಟ್ ಯೋಗ್ಯತೆ ಬಗ್ಗೆ ಮಾತಾಡಬೇಡ. ಏ, ಯೋಗ್ಯತೆ ಕಳ್ಕೊಂಡು ಮಾತಾಡತ್ತೀನಿ, ನಾ ಕಳ್ಕೊಂಡ್ ಮಾತಾಡತ್ತಿ.
ನಮ್ಮಪ್ಪ ನನ್ಗ ಒಂದ್ ದಿನ ಸರ್ ಕುಂದ್ರಂದಿಲ್ಲ, ನಮ್ಮ ಅವ್ವ ನನಗ ಒಂದ್ ದಿನ ಸರ್ ಕುಂದ್ರಂದಿಲ್ಲ. ಒಬ್ಬಕ್ಕೆ ಮಗಳಂತ ಬಂಗಾರದಂಗ ಸಫರ್ ಮಾಡಿದಾರ ನನ್ನ.
ಜೋಪಾನ ಮಾಡಿದಾರ, ನೀ ಮಾಡೋ ಕರಬರ್ಕ.
ನೀವ್ ಮಾಡೋದಿರಾರ ಗೊತ್ತಾದ್ರೆ ನಮ್ಮ ಅವ್ವ ನಮ್ಮಪ್ಪ ಬಂದ ಮನಿಗ್ ಬಂದ್ ಗಪ್
ಏಯ್, ನೀ ಏನ ಮಾತಾಡ್ದಾರ ಈ ಕರಬಾರ್ ಗೊತ್ತಾದ್ರೈತೆ ನಿಮ್ಮ ಅವ್ವ ನಿಮ್ಮ ಅಪ್ಪ ನೀನ್ ಇದ ಮನಿಗ್ ಹಾಕಿ ಕೊಂದ್ ಹೋಗ್ತಾರ ನಿನ್ನ.
ನಿಮ್ ಜೊತೆ ನಂಗ್ ಬಾಯ್ ಹಚ್ಚಕ್ ಆಗೋದಿಲ್ಲ.
ಏ, ನಾನ್ ನಿನ್ ಜೊತೆ ನನಗ್ ಬಾಯ್ ಹಚ್ಚಕ್ ಆಗೋದಿಲ್ಲ.
ನಿಮ್ಗ ಹಚ್ಚಂತೂ ನಾ ಹೇಳತಿಲ್ಲ.
ಹಾ, ಹೋಗ್ಬಿಡ ಹಂಗಾರೆ ನಿನ್ ತವ್ರ ಮನಿಗೆ.
ನಾ ಯಾಕೆ ಹೋಗ್ಲಿ? ನಮ್ಮವ್ವ ನಮ್ಮಪ್ಪ ಕರೆಸ್ಕ್ಯಾಸ್ ಹೋಗ್ತೇನೆ. ನಂದ್ ಏನ್ ತಪ್ಪಾಯ್ತಂತ ತೋರ್ಸೋಕೆ ಆಮೇಲೆ ಹೋಗ್ತೇನೆ, ಕರೆಸ್ತೇನೆ,
ಹಾ, ಕರ್ಸ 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 ಕರ್ಸು. ಇಲ್ಲ ಅಂದ್ರ ಐತ್ಲ ನಮ್ಮ ಊರ್ನ್ಯಾಗ ಇದು ನಿನ್ಗೇನ್ ಹೆಣ್ಣು ಕೊಡ್ಸನ್ಲ, ಎಲ್ಲಪ್ಪಾಗ ಫೋನ್ ಹಚ್ಚ, ಫೋನ್ ಹಚ್ಚ ಅವ್ನು ಕರ್ಸ.
ಅವನು ಕರೆಸ್ತೇನೆ, ಎಲ್ಲಾರ್ನು ಕರೆಸ್ತೇನೆ. ನಾ ಏನ್ ತಪ್ಪ ಮಾಡಿದೇನಲ್ಲ ನಾನ್ ಹೇಳಂತೀರ, ನೀವೇನ್ ಹೇಳ್ತೀರೋ ತಪ್ಪ ಮಾಡಿರಲ್ಲ ಅದನ್ನ ನಾ ಹೇಳ್ತೇನೆ.
ಕರ್ಸ. ಏ ಏಯ್, ನೀ ಏನ್ ಹೆಲ್ ನನಗ್ ಮಾತಾಡ್ತಿ? ನೀನ್ ನನಗ್ ಮಾತಾಡ್ತಿ?
ಬಡೀರಿ ಬಡೀರಿ, ಯಾಕಂತಂದ್ರ ಬಾಳ ಪ್ರೀತಿಯಲ್ಲಿ ನಿಮ್ಮನ್ನ ಜೀವ ಮಾಡ್ತೇನಲ್ಲ, ಅದಕ್ಕೆ ಬಡಾತಿರ್ ಬಡೀರಿ.
ನನಗ್ ಮಾತಾಡ್ತಿ?
ಅದ ಕೊಲ್ತಿರ್ಲ, ಕೊಲ್ಲ ಏನ್ ಮಾಡ್ತೀರಿ?
ಒಂದೋಗಿತಿ ನೀನ.
ನಿಮ್ದೇನ್ ಗಂಟು ಹೋಗೋದೈತೆ.
ನನ್ನ ಸಿಟ್ ತರ್ಸಕ್ ಹೋಗ್ಬೇಡ.
ಇನ್ನೇನ್ ಸಿಟ್ ತರ್ತಾಕ ದನಕ್ ಬಡ್ದಂಗ್ ಬಡದ್ರಿ, ಇನ್ನೇನ್ ಸಿಟ್ ಬರೋದ್ ನಿಮಗ?
ನಿನ್ನವು ನೀನ್ ಮಾಡೋದು ಅಂತ ಹೊಲಸ್ ಕೆಲಸ ಮಾಡತ್ತಲ್ಲ. ಮತ್ ಇಲ್ಲಿ ಬಂದ ಪ್ರೀತಿಯಿಂದ ಮತ್ತ ನನ್ನ ರಾಜ ನನ್ನ ರಾಣಿ ಹಂಗಾತ್ ಹಿಂಗಾತ ತೇಲಿಕೆಸಿಂದ. ಅಯ್ಯೋ ಯಪ್ಪ, ಈ ಪ್ರೀತಿ ಒಳಗೆ ಇಂಥ ಪ್ರೀತಿ ಐತಿ ನಿಂದ. ಛೇ, ನಿನ್ನವನೇ
ಹೋಗ್ರಿ, ನಿಮ್ಗೇನ್ ಗೊತ್ತೈತಿ? ನನ್ ಕಾಲಾಗಿನ್ ಧೂಳಾಗಂಗಿಲ್ಲ ಹೋಗ್ರಿ ನೀವು. ನಮ್ಮವ್ವ ನಮ್ಮಪ್ಪ ಬರ್ಲ ಜೋಡಿ ಮಾತಾಡ್ತೀನಿ, ಅಲ್ಲಿ ತನ ಮಾತಾಡ್ಬೇಡ್ರಿ, ನನ್ ಸಬರ್ ಮಾಡ್ಬೇಡ್ರಿ, ಇಲ್ಲಾಂದ್ರ ನನ್ ಜೀವನದ ಕೈಯಾಗ ಹಸ್ತೇನ್.
ನನ್ನ ಕಾಲ ನೀ ಧೂಳಾಗಂಗಿಲ್ಲ. ಹಚ್ ಫೋನ್ ಹಚ್, ಫೋನ್ ಹಚ್, ಎಲ್ಲ ಕಾಕ ಫೋನ್ ಹಚ್, ನಾನು ಹಚ್ತೇನೆ ನಿನಗ. ಏನ ಅದೇನೋ ಅಂತಾರಲ್ಲ, ಮಳ್ಳಿ ಮಳ್ಳಿ ಮಂಚ ಕಾಲಿಟ್ಟಂದ್ರ ಮೂರು ಇನ್ನೊಂದ್ ಅಂದ್ರಂತ.
ಹೌದ್ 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 ಹೌದ್, ಹೊಸಾದಿದು, ಹಳಿದೇನಲ್ಲ ಅದ.
ಅದ ಹಳಿ ಡೈಲಾಗ್ ಏನ, ಅದ್ ಹೊಸದ ಕಾಣ್ತೈತಿ ಈಗ ಅದ.
ಹಾ ಕಾಣತತ್ ಕಾಣತ್, ನಾನು ನೋಡತೇನ್ರಿ.
ಹಾ ಆಯ್ತ ಫೋನ್.
ಹಲೋ
ಹಲೋ ಮಮ್ಮರೇ.
ಹಾ ಹೇಳ ಮತ್ತ.
ಹಾ ಏನ್ ಮಾಡ್ತೀರ ಮಮ್ಮರೇ?
ಏನಿಲ್ಲಪ್ಪ, ಇಲ್ಲೇ ಹೊಲ್ದಾಗಟ್ಟ ಗೊಬ್ಬರ ಹಾಕ್ತಿದ್ದ.
ಹೌದು.
ನೀವೇನ್ ಮಾಡತ್ತೀರಿ? ಆರಾಮದಿರಲ್ಲ?
ಏ ನಾವ್ ಆರಾಮದು.
ಹಾ ಹೇಳ್ರಲ್ಲ.
ಈಗ ಸ್ವಲ್ಪ ನೀವು ಅರ್ಜೆಂಟ್ ಆಗಿ ಎತ್ತ ಬರುತ್ತ ಎಲ್ಲಾ ಕಾಕ ನೀವ ಮತ್ತೆ ನಿಮ್ಮ ಅಪ್ಪಾರ ಎಲ್ಲಾ ಕೂಡ ಬಂದ್ ಬಿಡ್ರಲ್ಲ ಮನಿ ಕಡೆ.
ಯಾಕಪ್ಪ ಎಲ್ಲ ಕಾಣ ಕರ್ಕೊಂಡ್ ಬರೋದ?
ಇಲ್ಲ ಸ್ವಲ್ಪ ಕೆಲಸ ಐತಿ.
ಹಾ
ನಿಮ್ಮ ತಂಗಿದಾಳ ಆಕೆ,
ಹಾ ಏನ್ ಮಾಡ್ಲಪ್ಪ ತಂಗಿ?
ಆಕೆ ನನ್ನ ಜೊತೆ ಜಗಳ ಹಿಡಿದಳು.
ಯಾದ್ರ ಸಂಬಂಧ?
ಯಾವ್ದ ಜಗಳ ಆಗೈತಿ, ಇಲ್ಲೇ ಬರ್ರಿ, ಅಲ್ಲಿನ ಬಗೆ ಹರಿದಿಲ್ಲ ಅದ, ಇಲ್ಲೇ ಬರ್ರಿ ನೀವ ಬಂದ್ ಬಗೆಹರಿಸಿ ಹೋಗ್ರಿ ಬರ್ರಿ.
ಏ ದೊಡ್ಡ ನ್ಯಾಯ ಆಗೈತೆ.
ಏ ನ್ಯಾಯ ಆಗೈತಿ ಬರ್ರಿ, ಆಕಿನ ಸುಳ್ಳ ನಮ್ಮ ಮನ್ಯಾಗ ಇರೋದು ಬೇಡ, ನಿಮ್ಮ ತವ್ರ ಮನೆಗೆ ಕರ್ಕೊಂಡು ಹೋಗ್ರಿ ಬರ್ರಿ.
ಹಾ ಹಾ ಆಯ್ತು, ಹಂಗಾರೆ ಎಲ್ಲ ಕಾಕನ್ ಕರ್ಕೊಂಡ್ ಬರ್ತನು ನೋಡುನು ಯಾರ್ ತಪ್ಪೈತಿವ.
ಹಾ ಅದ ಬಟ್ನ ಬಂದ್ಬಿಡ್ರಿ ಈಗ.
ಏ ಬರ್ನ ನಮ್ ತಂಗಿ ಮಾಡಕ್ಕೆಲ್ಲ.
ಹಾ ಹಾ ಏ ನಿಮ್ ತಂಗಿದ ಗೊತ್ತೈತಿ ಮಾಮ ನನಗ, ಆಕಿದ ತಪ್ಪ ಒಪ್ಪ ಹೇಳಕ್ ಬೇಡ, ಬಾ ಇಲ್ಲಿ.
ಹಲೋ ಎನ್ನ
ಏನಿಲ್ಲ, ಇದೇನೋ ನಿನ್ ಮಾತಿನ ಮೇಲೆ ನನಗ್ ಗುರ್ತಾಗತೈತಿ, ಏನೋ ಬ್ಯಾರೆ ಬ್ಯಾರೆ ಆಗೈತಿ ಅದ ಗಾದ್ಲ.
ಎನ್ನ ನಿಂಗ ತಿಳಿದಿಲ್ಲದ ಬಾ ಹೇಳ್ತೇನೆ, ನಿಂಗ ಊರಿಗ್ ಬಾ, ನೀನ ಊರಿಗ್ ಬಂದ್ ಕೆಲ್ಸ ಮಾತಾಡ್ನಿ.
ಅದ
ಅವ್ನ್ ಬಾಳ್ ಜಿದಾಡಕತ್ತಾನ ಬಾ ನೀ.
ಯಾಕ ಯಾಕೆ ಜಗಳಾಡಕ್ ಹೋಗಿರಿ?
ನಾ ಹೇಳ್ತೇನೆ ನಿನಗ, ಇಲ್ಲಿ ಅಲ್ಲಿ ಏನು ಕೇಳ್ಬೇಡ, ನೀ ಊರಿಗ್ ಬಾ ಹೇಳ್ತೇನೆ. ನೀ ಊರಿಗ್ ಬರ್ಲಿಲ್ಲ ಅಂತಂದ್ರ ನೋಡ್ ನಾ ಏನ್ ಮಾಡ್ಕೋತನ ನನ್ಗ್ ಗೊತ್ತಿಲ್ಲ.
ಏ ಬಾ, ಹಂಗ್ ಮಾಡ್ಬೇಡಗಪ್ಪ, ಎಲ್ಲ ನಾವ್ ಬರ್ತೀವಿ ಈಗ ಎಲ್ಲ ಕರ್ಕೊಂಡ್ ಬಾಯ್ 4 ನಿಮಿಷನಾಗ ಅಲ್ಲೇ ನೋಡ.
ಹಾ ಬಾ ಎನ್ನಿ ಬಾ.
ಹಾ.
ಮತ್ತೇನು ಮುತ್ಯಪ್ಪನ ಏನ್ ಗಂಡ ಹೆಂಡತಿ ಜಗಳ ಆಡ್ರಣ? ಹೆಂಡತಿ ಮೂತಿ ಅತ್ತ ನಿನ್ ಮೂತಿ ಅತ್ತ ಕೂತೀರಿ?
ಜಗಳಾಡಿಲ್ಲ, ಬೆಂಕಿ ಐತೈತಿ, ಬೆಂಕಿ
ಅಂತದೇನಾತಪ್ಪ ಅಣ್ಣ?
ಹತ್ತೈತಿ ಪಾಪ ಅದ. ಅದೇನೋ ಅಂತಾರಲ್ಲ, ಆರ್ಲಾರ್ದ ಬೆಂಕಿ ಹತ್ತೈತಿ ಅದ ನಮ್ಮ ಮನ್ಯಾಗ.
ಏನಪ್ಪ ನಿಮ್ ಜೋಡಿ ಅಂದ್ರ ಬಂಗಾರ ಅಂತ ಜೋಡಿ ಅತ್ ನಿಮ್ದ, ಹಿಂಗ್ಯಾಕ್ ಮಾಡತ್ರಿ?
ಜೋಡಿ ಇತ್ತ ಕರೆ ಏ ತಗೊಂಡ್ ಏನ್ ಮಾಡವ ನೀನ KENCHAPPA?
ಕೆಂಚಪ್ಪಣ್ಣ ನಿಂಗ್ ತಿಳಿಯೋದಿಲ್ಲ, ಒಂದ್ 10 ನಿಮಿಷ ಕುಂಡ್ರಿ ಹೇಳ್ತೇನೆ ನಿನ್. ಯಾಕ ಏನ್ ಅನ್ನೋದು ಆಮೇಲೆ ಹೇಳ್ತೇನೆ ನಿನ್. ಕುಂಡ್ರ ಬಾ.
ಕುಂದ್ರಿ ಇಲ್ಲಿ. ಅದ ಅವ್ರ ಅನ್ನು ಬರಾಕತ್ತಾನ, ಮತ್ತ ಅವ ಎಲ್ಲಾ ಪಕ್ಕದಲ್ಲ ಈಕಿ ಕೊಡಿಸಿದಾನ, ಅವ್ ಬರಾತಾನ.
ಕುರ್ಚಿ ತಗೋ ಏನ್.
ಕುಂದ್ರ ಇಲ್ಲಿ.
ನಂದಟ್ ಕೆಲ್ಸ ಇತ್ತಪ್ಪ, ನಾ ಹೋಗಿ ಬರ್ತಿದ್ನಿ.
ಏ ಕುಂದ್ರು ಮಾರಣ, ಜಗಳ ಬಗೆಹರಿಸಿಕೆ ಕುಂದ್ರ ಇಲ್ಲಿ.
ನೀವು ಇದನ್ನ
ಕುರ್ಚಿ ತಗೋ, ಕುರ್ಚಿ ಮ್ಯಾಲ್ ಕುಂಡ್ರು.
ಬರ್ಲೆ.
ಮುದ್ಯಪ್ಪ, ನಾ ನಂದಟ ಕೆಲಸ ಐತಿ, ಊರಿಗೆ ಹೋಗಿ ಬರ್ತೈತಿ. ಮನ್ಯಾಗ ಎಲ್ಲಾರ್ಗು ರೆಡಿ ಮಾಡಿ ಕುಂದಿರ್ಸಿ ಬಂದನು, ಆಟ ಹೋಗಿ ಬರ್ತಾನ ನಾ ಆಟ.
ಏಪಾ ಒಂದ್ 10 ನಿಮಿಷ ಕುಂದ್ರ, ಅವರು ಬರಾಕತ್ತಾರ. ಯಾಕಂದ್ರ ನಮ್ ದಾಂಪತ್ಯ ಜೀವನದಾಗ ಬೆಂಕಿ ಹತ್ತೈತಿ ಈಗ. ಆ ಬೆಂಕಿ ಇರ ಆರ್ಸೆ ಹೋಗಿಲ್ಲ ಅಂದ್ರ ಉರಿ ಹೆಚ್ಚಾರ ಹೋಗಕ್ಕೆ. ಕುಂದ್ರ ಒಂದ್ 10 ನಿಮಿಷ ನೋಡಕ್ಕೆ.
ಆತಪ್ಪ, ನಾ ಕುಂದಿರ್ತೀನಿ ಕರೆ, ಒಂದ್ ಸ್ವಲ್ಪ ಕೆಲ್ಸ ಐತಿ ಅರ್ಜೆಂಟ್ ಅದಕ್ಕೆ.
ಏ ದೇವ್ರ ಕುಂದ್ರು ಓ ಮಾರಣ, ಕುಂದ್ರ ಇಲ್ಲಿ ಹೇಳ್ತೀನಿ, ಕುಂದ್ರ ಹೇಳ್ತೀನಿ, ಬರತ್ತಾರ ಅವರು ಬರ್ಲಿ.
ಇನ್ನ ಅವರು ಕೆಲ್ಸ ಇರ್ತಾವಪ್ಪ, ನಾ ಲೇಟ್ ಮಾಡ್ತಾರ ಅವ್ರ.
ಹೇಳಿದ್ನ ಅವ್ರಿಗೆ ನಾ ಫೋನ್ ಹಚ್ಚಿ ಐತ್ಲೆ ಬರಾಕ ಏನ್ 5 ನಿಮಿಷ ಅಲ್ಲೇ ಬರ್ತೋತ್ ಹೇಳಿದಾರ ಅವ್ರ. ನೀವು ಒಂದ್ 5 ನಿಮಿಷ ಕುಂದ್ರ ಹತ್ಲದ ನೋಡು ಏನೇನ ಜಗಳ ಗೊತ್ತಾಕೈತೆ. ಇಕ್ಕಿದಾರ ಬಣ್ಣ ಹೊರ ಬಿಡ್ತೈತೆ, ನಂದಾರ ಹೊರ ಬಿಡ್ತೈತಿ ಅದ.
ಒಂದ್ 10 ನಿಮಿಷನಾಗ ಹೋದಾನು ಬರ್ತೈತಿ.
ಏ ಅಪ್ಪ ಗಪ್ ಕುಂದ್ರು ದೇವ್ರ, ನಿನ್ ಕೈಯಾರ ಮುಗಿಲೇನಾ?
ಅಲ್ಲ ಇವನು ನಾ ಹಚ್ಚಿದ ಬೆಂಕ್ಯಾಗ ನಾನು ಬೀಳುವಂಗೆ ಕಾಣತೈತಿ. ಹಂಗಾರ ಮಾಡಿ ಇಲ್ಲಿದ್ರೆ ತೆಪ್ಪಿಸ್ಕೊಂಡು ಹೋಗ್ಬೇಕು. ಹ್ಞೂ ಮುದ್ಯಪ್ಪಣ್ಣ, ನಂದಟ್ ಅರ್ಜೆಂಟ್ ಕೆಲಸ ಐತಿ, ಹೋದಾನು ಬರ್ತಾನ.
ಏ ಮಾರಾಯಣ, ಈ ಹಿರಿಯಾಗ ಬಂದಿದ್ವು ದೇವ್ರ, ಕುಂದ್ರ ಹೇಳ್ತಾನ ನೋಡ.
ಒಂದು ಇರೋದಪ್ಪ, ನಾ ಅಲ್ಲಿ ಮನ್ಯಾಗ ಕೂತದಾರು, ಅಟ್ ಕರಿತಾರ. ನಾನು ಒಂದ್ 5 ನಿಮಿಷ,
ಕೈ ಮುಗಿದ್ ಕುಂದ್ರು ಮಾರಾಯಣ, ಒಂದ್ 5 ನಿಮಿಷ ಕುಂದ್ರ ಹೇಳ್ತಾನ ಇಲ್ಲಿ.
ಒಂದ್ 5 ನಿಮಿಷನ್ಯಾಗ ಹೋದಾನು ಬರ್ತನಪ್ಪ ನಾ.
ಗಪ್ ಕುಂದ್ರು ಮಾರಾಯಣ, ಗಪ್ ಕುಂದ್ರು, ಬರಾಕತ್ತಾರ ಅವರು ಈಗ.
ಅಲ್ಲ ಹುಚ್ಚು ಕೊಟ್ರ ಮನಿ.
ಏ ಇದೆಲ್ಲ ಕಕ್ಕ
ಹಾ ಹಾ ಹಾ
ಇದ ಬಾ, ಏನೋ ಬಾಳ ಜಗಳ ಆಡ್ದಂಗ ಕಾಣ್ತೈತಿ.
ಭಾಳ ಕಮಾಯಿ ಮಾಡ್ಯಾರ.
ಏ ಎಲ್ಲ ಬಾಳ ಚಲೋ ಮಾಡ್ಕೊಂಡಾರ ಖರೆ, ಯಾವಾಗೂ ಜಗಳ ಆಡಿದವ್ರಲ್ಲ ಅವ್ರ.
ಏನು ಹುಚ್ಚುಗಳು ಏನ್ ಮಾಡ್ಕೊಂಡ್ ಆಮೇಲೆ ನೋಡ್ ನಡಿ.
ಏನು ಎಡವಟ್ಟಾಗೈತದ, ಹಂಗ ಮಾಡವ್ರಲ್ಲಪ್ಪ ಅವ್ರ. ಮುತ್ತು
ಬರ್ರಿ ಮಾಮ.
ಬಾಯ್.
ಏನಪ್ಪ ಏನೋ ಜಗಳ ಆಡಿರತ್ತ, ಏನವ ಏನ್ ನ್ಯಾಯ ಇದು ನಿಂಬದ?
ಏನೇನು ರಾಡಿ
ಏನವ ಮತ್ತೆ ಯಾವಾಗ ಜಗಳಾಡವ್ರಲ್ಲ ನೀವು? ಮದುವೆ ಆಗಿ 10 ವರ್ಷ ಆತ, ಏನೋ ಒಂದ್ ಜಗಳ ಕೇಳಿಲ್ಲ, ಒಟ್ಟ ಜಗಳ ಇಲ್ಲ, ಬಾಳ ಚಂದ ಇದ್ರ.
ಇಲ್ಲ ಒಪ್ಪ, ಒಟ್ಟ ಜಗಳ ಎಲ್ಲಿ ಇವ್ರದ? ಹಾ
ಮತ್ ಏನಿದು ಏಕದಮ್ಮ ಮತ್ ಹಿಂಗ?
ಏನು ಏಪ್ಪ ತಮ್ಮ, ಯಾಕೋ ಎದ್ರ ಸಂಬಂಧ ಏನ್ ಜಗಳ?
ಎಲ್ಲ ಕಾಕ ಎದ್ರ ಸಂಬಂಧ ಜಗಳ ಏನ್ ಜಗಳ ಅಂದ ಇಕ್ಕಿನ ಕೇಳ್ದ.
ಹಾ
ನನ್ ಏನ್ ಕೇಳ್ತಾರ? ಎದ್ರ ಸಂಬಂಧ ಜಗಳ ಏನ್ ಅನ್ನೋದ ಅವನ ಕೇಳ್ರಿ, ಅವ ಹೇಳ್ತಾನ. ಯಾಕಂದ್ರ ಜಗಳ ತೆಗಿಯ ಅವಲ್ಲ.
ಏ ತಂಗಿ, ನೀ ಇದೇನಂತದ ಇವನ್ ಕೇಳ್ರಿ, ಇವ್ ನಿನ್ನ ಹೆಸರು ಹೇಳ್ತಾರ, ನೀ ಕೇಳ್ರಿ ಇವನ್ ಹೆಸರು ಹೇಳ್ತಿ.
ಯಾಕ ಅವ ನನ್ನ ಹೆಸರು ಹೇಳ್ತಾನಂತಂದ್ರ, ಅಯ್ಯಪ್ಪ ಅವಂಗ ಕಾಕ ಅವಂಗ ಅತ್ಲ ಮತ್ತ ತಂದ್ರ ರಾಡ್ ಹೊಂಡತೈತಲ್ಲ, ಅದಕ್ಕಾಗಿ ನನ್ನ ಕೇಳಂತಾನವ.
ಹಾ
ಅಯ್ಯೋ ನಿನ್ನ ರಾಡಿ ಮಾಡ್ತೈತೆ ಅದಕ್ಕೆ ಹೆಂಗ್ ಹೇಳತ್ತಾಳ ಆಕಿ.
ಯಾವ
ಹಾ ಹಾ
ನನ್ನ ರಾಡ್ ಏನ್ ಹೊಂಟತಿ? ನನ್ ರಾಡ್, ನನ್ ರಾಡ್ ಏನ್ ನನ್ ರಾಡಿ?
ಏ ನಾ ಏನ್ ಮಾಡಿ ಹೇಳ?
ಅಯ್ಯ, ನಿನ್ ಯಾ ಬಾಯಿ ಹೇಳ ಕುಂಡ್ರ
ಏ
ಏ
ಕುಂಡ್ರ
ಏ ಸ್ವಲ್ಪ ಇರ್ರಿ,
ಗಪ್ರಿ.
ಏ ಗಪ್ರಿ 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 ಹೇಳ.
ಅಟ್ಟಿ ಕಿಟ್ಕ ಹೊಡ್ಯಾಕ ಬರ್ತಾನ ಅಣ್ಣ ಇವ.
ಸ್ವಲ್ಪ ಇರ್ರಿ, ಸ್ವಲ್ಪ ಈ ಮೊದಲ ಜಗಳ ಎದರಿಂದ ಹುಟ್ಟು?
ಹಾ
ಇಲ್ಲ ಒಂದ್ ನಿಮಿಷ ರೀ, ಒಂದ್ ನಿಮಿಷ. ನಾ ಇಲ್ಲಿ ನಾ ಏನ್
ಯಾಣ
ಏ ಗಪ್ರಪ್ಪ.
ಮಾಡಿ ಅನ್ನೋದು ಹೇಳ್ಬೇಕ.
ಹಾ ತಡಿ.
ಏನ ಯಾವಕ್ಕಿ ನೀನ ಕರ್ಕೊಂಬಂದ್ ಮನ್ಯಾಗ ಕುಂತೀನೋ, ಏನ್ ಯಾವಕ್ಕಿ ಜೊತೆ ಫೋನ್ಯಾಗ ಮಾತಾಡ್ತಾನೋ, ಯಾವಕ್ಕಿ ಜೊತೆ ವಾಟ್ಸಾಪ್ ಮಾಡ್ತಾನೋ, ಏನ
ಹಾ
ಅಯ್ಯೋ ಅಯ್ಯೋ ನನ್ನ ಶಿವನ,
ಮಾಡ್ತಾನ ಅಂತ ಹೇಳಿ ನೀ ಮಾಡ್ತಿ.
ಏ ತಮ್ಮ,
ನೀ ಏನ್ ಮಾಡಿಲ್ಲ ಅಂತ ಹೇಳಿ, ಎಲ್ಲಾನು ಮಾಡಿದ್ಯಲ್ಲ.
ಏ ನೀ ಮಾಡಿದ ಸುದ್ದಿ ತೆಗದ್ರ ಮತ್ತ ನಿನ್ನ
ಏ ಸುಮ್ಮನೆ ಒಟ್ಟ ಹಾಸನ.
ಏ ತರ್ರಿ ಹಂಗ.
ಯಾಣ ಅಣ್ಣ
ಏ ಗಪ್ಪಪ್ಪ, ಏ ತಮ್ಮ ಗಪ್ರ ಗಪ್ರ.
ಹಾ
ನಂದಟ್ ಕೆಲ್ಸ ಐತಿ, ಹೋಗಿ ಬರ್ತನಣ್ಣ.
ಏ ಕುಂಡ್ರ ಮರೆ ಕುಂಡ್ರು.
ಏ ಕುಂಡ್ರು ಅಮರ ಕುಂದ್ರು, ಇದೇನ್ ಎಂತ ಬೆಂಕಿ ಐತೈತಿ ನುಂಗಿಸಿ ಹೋಗತ್ತೆ ಗಾಪರ ಗ್ಯಾಪ್ ಕುಂಡ್ರು ಒಟ್ಟ.
ಏ ಕೆಂಚಪ್ಪ ಕುಂದ್ರ ಸುಮ್ 5 ನಿಮಿಷ ಆತನ ಇಲ್ಲಿ ಜಗಳ ಬಗೆಹರಿಸಿ ಹೋಗಿ ಅದನ್ನ.
ಒಂದ
ಈಗ ನೋಡ, ಈಗ ಏನಾಗೈತೆ ಅಂತಂದ್ರ ಮಾಸ್ತರ, ಇವ್ರಿಗೆ ಒಂದ್ ದಗ ತಪ್ಪೈತಿ.
ಏನ?
ಒಟ್ಟ ಈಕಿ ಏನೋ ಸಂಶಯ ಮಾಡ್ಕೊಂಡಾಳ,
ಹಾ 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 ಹಾ.
ಇವ ಏನೋ ಸಂಶಯ ಮಾಡ್ಕೊಂಡಾನ.
ಸಂಶಯ ಏನಿಲ್ಲ, ಇರುದು ಇದ್ದಿದ್ದನ್ನ ಸತ್ಯ, ನನ್ನ ಸಂಶಯ ಏನಿಲ್ಲ.
ಹಾ ಹಾ
ಇಕ್ಕಿದ ಇದ್ದದನ್ನ ಸತ್ಯನ ಈಗ
ಏ ತಾಯ್ರಪ್ಪ, ಇಲ್ಲಿ ಏನಾರ ಆಗೈತಿ?
ಏ ಗಪ್ರ, ಎರಡು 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 ಬಗ್ಗೆ ಅರ್ಥನು.
ಏನ್ ಮೊದಲ ಮೊದಲ ಏನ್ ಪಾಲ್ಟ್ ಆತು?
ಹಾ ಗಪ್ರ, ಒಟ್ಟ ಒಟ್ಟ ನಾ ಕೇಳೋ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡ್ರಿ. ಏನ ನೋಡ, ನಾ ಹೇಳೋದು ಏನ್ ಕೇಳ್ತಾನೋ ಅದಕ್ಕೆ ಸರಿಯಾಗಿ ಉತ್ತರ ಕೊಡ.
ಕೇಳ್ಕ
ನೋಡಪ್ಪ, ನಿನ್ನ ಹೆಂಡತಿ ಏನ್ ಮಾಡಿದಾಳು, ನೀನ್ ಸತ್ಯನ ಹೇಳು.
ಹ್ಮ್,
ಆಕೆ ಏನ್ ಮಾಡಿ, ನಿನ್ನ ಗಂಡ ಏನ್ ಮಾಡ್ಯಾಳ, ನೀ ಸತ್ಯ ಹೇಳ್ಬೇಕು.
ನೀ ಹೇಳು.
ನೋಡ್ರಿ, ಆಕಿ ಏನ್ ಮಾಡ್ಯಾಳ ಅದ್ ಮೊದಲು ಹೆಸಕ್ ಹಚ್ರಿ.
ಹಾ ಹಾ
ಯಾ ಬಾಯಿಲಿ ಹೇಳಿಲ್ಲ ನಾನು.
ನಾ ಯಾವ ಬೈಂದ್ ಹೇಳ?
ಏ ಗಪ್ರಿ, ಜಗಳ ಆಡಂಗಿಲ್ಲ.
ಅಯ್ಯ
ಅಯ್ಯ ನೋಡದು
ಏ ಗಪ್ರಿ, ಗಪ್ ಗಪ್
ಜಿಗದಾಣ ಬರ್ತಾನ ಮೋತಿ ಅದ ಮೋತಿಗೆ
ಮೋತಿ ನೋಡೋದು, ಮೋತಿ ಅದನ್ನ ಕಡ್ಡಿನ ಮೋತಿ ಆಗೈತಿ.
ಈಗ ನೀವ
ಚಿನ್ನು ರನ್ನ ಬಂಗಾರ ಅಂತಿದ್ದಲ್ಲ.
ಗಪ್ ಗಪ್.
ಅದಷ್ಟು ಪ್ರೀತಿ ಐತಿ, ನೀ ಏನ್ ಮಾಡ್ದೆ ನನಗ ಎಲ್ಲ ನನಗ ಅಸಹ್ಯ ಕಾಣಕತ್ತ.
ಜಗಳಾಡಕ್ ಹೋಗ್ಬ್ಯಾಡ್ರಿ.
ಏ ಗಪ್ ಗಪ್,
ನೋಡಪ್ಪ, ನೀವ ಈಗ ನಮ್ಮನ್ನ ಮುಂದ್ ಕುಂಡಿಸ್ಕೊಂಡ್ ಜಗಳಾಡಕ್ ಹೋಗ್ಬ್ಯಾಡ್ರಿ.
ಸರಿ ಆಗುದಿಲ್ಲ.
ಏನೈತಿ ನಿಮ್ ನ್ಯಾಯ, ಎದರಿಂದ ಐತು ಅದನ್ನ ಹೇಳ್ರಿ.
ಹಾ
ಮತ್ ನೀವ್ ಹಿಂಗ ಜಗಳಾಡಕೈತ್ರಿ ಅಂದ್ರೆ ಇಬ್ಬರ್ನು ಏರ್ಗೈಟ್ ಕ್ಯಾರ ಬಾರ್ಕೊಲ್ ತಗೊಂಡ್ ತೆರೆದ್ ಬಿಡವ್ರ ನಾವು.
ಆಯ್ತಂದ್ರ ತೆರ್ಯಾವ ಬಿಡ, ಅದ್ರಾಗ ಏನೈತಿ
ಹಾ, ತೆರ್ಯಾವ್ರನ.
ಮಾಮ ಮಾಮ, ನಿಮ್ಮ ತಂಗಿದ ಆತಿ ನಿಮ್ ತಂಗಿ ದೊಡ್ಡಕ್ಕೆ ಆಕಿ ನೀ ಹೆಚ್ಚಿರಕ್ ಹೋಗ್ಬೇಡ.
ಈಗ ಬಿಡಗ. ಇಲ್ಲ ಇಲ್ಲ, ಎರಡು
ಏ
ಹಳೆ ಅಂತ ನನ್ನ ತಿಳಕ್
ಸಮಾನಂಗೆ.
ಹಾ ಇಲ್ಲ, ಅದನ್ನ ಹೇಳಿಲ್ಲ ನಾವು, ಇಬ್ಬರನ್ನು ಬಡಿತಾವತ್ತ ಹೇಳಿದ್ವಿ ನಾವು.
ಹೋಗ್ಬೇಡ. ತಕ್ಕಡ್ಯಾಗ ಇಟ್ಟಿರ್ತವ ಯಾಕಡೆ ಹೆಚ್ಚಾಗಿತ್ಲ ನ್ಯಾಯ ಅನ್ನೋದ ಆ ಕಡೆ ನ್ಯಾಯ ನ್ಯಾಯ ಹೇಳ.
ಹಾ
ಆದ್ರ ಐತ್ಲ ನಮ್ ತಂಗಿ ಹೆಚ್ಚಲ್ಲ, ನಮ್ ತಂಗಿ ತಪ್ಪ ಮಾಡ್ರ ಐತ್ಲ.
ಏ ತಮ್ಮ, ನಾ ಒಂದ್ ಮಾತು ಹೇಳ್ತೀನಿ ಕೇಳ. ಆಕಿ ಕಡೆ ಏನೋ ಮಾಡಿದ್ ತಪ್ಪ ಕರೆನ ಕಂಡ ಬತ್ತಂದ್ರ ಆಕಿನ ಇದ ಊರಾಗ ಇಲ್ಲೇ ಸುಟ್ಟು ಬೂದಿ ಹಚ್ಕೊಂಡ್ ಹೋಗು ಗಂಡ ಮಗನ.
ಹಾ
ಹಾ
ಮತ್ತ ಅದ್ರಾಗ ಏನೈತೆ?
ಮಾಡ್ರಿ ಮಾಡ್ರಿ.
ಅಡ್ಡಿ ಇಲ್ಲ. ಅದ ಅವ್ ಏನಾರ ತಪ್ಪ ಮಾಡ್ರ ಅವ್ನ ಏನ್ ಮಾಡೋದು ಹೇಳ್, ಅದ್ನು ಹೇಳ್ರೆ.
ಹಾ ಮತ್ತ ಏ ಮತ್ತ ಅದಕ್ ನೀ ಹೇಳ ಉತ್ತರ.
ಹಾ
ಅದಕ್ ನಿನ್ನ ಕಡೆ ತಪ್ಪ ಅಂತ ನಿನ್ನೇನ್ ಮಾಡ್ಬೇಕ?
ನೋಡ್ರಿ, ನಾನ್ ಏನ್ ಮಾಡ್ತಾರೆ ಅಕ್ಕಿ ಅಂತ ಮಾಡ್ಬಿಟ್ಲ.
ಏ ಕಾಕ, ಇವನ್ ಕಡೆ ಏನಾರ ತಪ್ಪು ಹೊಂಟತ್ತಂದ್ರೆ ಇವ್ನ ಕೈ ಕಾಲು ಕಟ್ಟಿಕ್ಯಾರ ಹಗ್ಗ ತಗೊಂಡ್ ಎಳ್ಕೊಂಡ್ ಊರ್ ತಕ ಎಳ್ಕೊಂಡ್ ಹೋಗ್ಬಿಡ್ ನೋಡ.
ಆಯ್ತಾಯ್ತ,
ಏ ಅಮ್ಮ,
ಹಾ ಹಾ ಹಾ,
ಆಯ್ ಆಯ್ತು ತಗೋ, ಅವನು ಮಾತು ಕೊಟ್ಟಂತ ತಗೋ.
ಅಕ್ಕಿನೂ ಸುಡ್ತೀನಿ ಅಂದ್ರಲ್ಲ, ನಾನು ಸುಡ. ಆದ್ರ
ಆಯ್ತಾಯ್ತು.
ಆತೋಗು
ಏನೈತ್ ನೋಡ, ನ್ಯಾಯ ನ್ಯಾಯ ಆಗಿರ್ಬೇಕದ.
ಏ ಗಪ್ರೆ ಸರಿ.
ಆತೋಗು.
ಅಯ್ಯ ಸುಮ್ಮನ್ ಸಟ್ಟನ್ನು ಮಾತಾಡ್ದಂಗಲ್ಲದ.
ಒಟ್
ಅಯ್ಯ ಸುಮ್ಮನೆ ಮಾತಾಡಕ ಮರ
ಏ ಜಗಾಡ್ಬಾರ್ದು ನೀವು.
ಯಾರ್ ಯಾರ್
ನೀನು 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 ನೀನು
ಹಾ ಹೇಳ್ರಿ.
ತಪ್ಪಿದ್ದವ್ರು ಸುಡಾಕ್ ಬರ್ತೈತಿ. ಮೊದಲ್ ಜಗಳ ಏನಾತು ತಂಗಿ, ಜಗಳ ಏನಾತು?
ಹಾ ಫಸ್ಟ್ ತಂಗಿ ನೀ ಹೇಳ.
ಎಷ್ಟು ಜೀವ್ ಮಾಡ್ತೇನೆ ನಿವಂಗ.
ಏ ಬಾಳ ಚಲೋ ಇದ್ರಿ ಇವ.
ನಾ ಎಷ್ಟು ಪ್ರೀತಿ ಮಾಡ್ತಿದ್ದೆ ನಿನ್ನ.
ಏ ಗಪ್, ನೀ ಮಾತಾಡಬಾರ್ದ ಹೇಳು ಮಟ ಮಾತಾಡವ ನೀ ಹೇಳ.
ನಾ ಮಾತಾಡ್ತಾನ ನಡಕ್ ಮಾತಾಡ್ಬೇಡ.
ಹಾ ಮಾತಾಡುವಂಗಿಲ್ಲ, ಒಬ್ರದಾದ ಕೂಡಲೇ ಒಂದ್ ಹೇಳುದ.
ಹಾ, ವಾಬ್ರಿ ಹೇಳ್ರಿ. ಹ್ಮ್,
ಹಾ ಹೇಳ.
ಬೆಳಕಾದ್ರ ಸಾಕೇನ, ಅವಿಲ್ದ ಜಗತ್ತ ಇಲ್ಲಂತೇನೆ. ಹಾ ಯಾವಾಗ ಬರ್ತಾನಂತೆ ಪ್ರತಿ ಕ್ಷಣ ಅವ್ನ ಹಾದಿ ಕಾಯ್ತೇನೆ.
ಹಾ ಅಂತೇನು.
ಹಾ ಜೀವಕ್ ಜೀವ ಕೊಡ್ತೇನೆ. ಇವ ಅಲ್ಲಿ ಹೊಲ್ದಾಗ ಛ ಹೇಳಕ್ ನನಗ್ ನಾಚಿಕ್ ಬರ ಬಿಡ್.
ಏ ಹೊಲ್ದಾಗ ಏನಾತ್ ಹೇಳಿ.
ಹೊಲ್ದಾಗ ಕಸಕ್ ಬರ್ತಾರಲ್ಲ, ಅವ್ರ ಕೈ ಮುಟ್ಟುದು, ಸೊಂಟ ಮುಟ್ಟುದು, ಅವ್ರ ಮಗ್ಲಾ ಕುಂಡ್ರುದು, ಅವ್ರಿಗೆ ಹಂಗ ಹಿಂಗ ಮಾಡುದು ಮಾಡ್ತಾನಂತೀವ್.
ಹಾ ಹಾ
ಏ ನಿನ್ನವ್
ಗಪ್ಪ ಗಪ್ಪ ಏ ಗಪ್ ಗಪ್ ಏ
ಏ ಗಾಪ್ ಗಾಪ್
ಈ ಸರ್ ಯಾರು ಹೇಳ್ರಿ
ಏಯ್ ನೀ ಗಪ್ಪ ಕೇಳಾತೈತಿ, ಇಲ್ಲಿ ಬಡಿದ ಹೊಡಿದ ಮಾಡಂಗಿಲ್ಲ.
ಗಾಪರ ಒಟ್ಟ.
ಇಲ್ಲಿ ನ್ಯಾಯ ನ್ಯಾಯ ಗಪ್ಪ. ಕಸಕ್ ಹೋದಾಗ ಗಲ್ಲ ಮುಟ್ಟುದು ಸೊಂಟ ಮುಟ್ಟುದು ಮಾಡ್ತಿ ಅಂತೇಳಿ ನಿನಗ್ ಸುದ್ದಿ ಬಂದೈತಿ.
ಹ್ಮ್.
ಹಾ, ಒಂದ್ ಮಿನಿಟ್ ಇಲ್ಲಿ ಜಗಾಡಂಗಿಲ್ಲ.
ಹಾ
ಈಗ ನಿನಗೆ ಇದನ್ನ ಹೇಳಿದವ್ರು ಯಾರ?
ಇದು ಬೇಕು ನಮಗ.
ನೀ ಏನ್ ಕಣ್ಣಾರೆ ನೋಡಿದ್ವು ಏನ್ ಯಾರು ಹೇಳಿದಾರು?
ನೋಡಿದ್ವು.
ಕಾಪ್ರಿ ಕಾಕ, ಈಕಿದು
ಹ್ಮ್.
ಯಾಣ ಏನ ಹೋಗಿ ಬರ್ತೀನಿ,
ಒಂದ್ ತಪ್ಪ ಐತಿ, ನಾ ಹೇಳ್ಕೊಡ್ತಾನ.
ಏ
ಕೆಲ್ಸ ಅಂದಟ ಹೋಗಿ ಬರ್ತೀನಿ.
ಏ ಈ ಬೆಂಕಿ ಇಲ್ಲಿ ಬೆಂಕಿ ಐತೈತಿ ಒಂದಿಟ್ಟ ಮುಗಿಲ್ ಗಾಪರ.
ಏ ಕೆಂಚಪ್ಪ ಕುಂದ್ರು ಮಾರನ ಕುಂದ್ರಲಿ ಕಾಕ. ಏ ಮಾಮ ಒಂದ್ ಮಾತ್ ಕೇಳಿಲ್ಲ, ಈಕಿ ಏನ್ ಮಾಡ್ಯಾರ ಕೇಳ್ತಾನ, ನಾ ಹೇಳ್ತಾನ ಕೇಳ್ರಿ. ಇಲ್ಲ
ಹ್ಮ್.
ಹಾ ಹಾ ಹೇಳ.
ನಮ್ಮ ತೋಟದಲ್ಲಿ ಮಲ್ಯಾನಲ್ಲ, ಮಲ್ಯಾನ್ ಜೊತೆ ಮೈಂಡ್ ಬಡ್ಡೆ ಮಾತಾಡಕೋತ ನಿಂತಿವಂತ.
ಹಾ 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 ಹಾ.
ಅದು ಅಲ್ಲದ ಮಾತಾಡಕೋತ ನಿಂತಿರೋದು ಕಾಮನ್ ಬಿಡಿ, ಬಾಜು ಹೊಲ್ದವ ಏನಾರ ಕೇಳೋದು ಹೇಳೋದು ಇರ್ತೈತೆ, ಅದು ಒಪ್ಕೋತನ.
ಹಾ ಹಾ.
ಅದನ್ ಬಿಟ್ಟಾತ ಕಬ್ಬಿನಾಗ ಈಕಿ ಮೇವ್ ಮಾಡಕತ್ತ ಅವ್ನ್ ಬಂದ್ ಇಬ್ರು ಕೂಡ ಕೂತಿರಂತ.
ಏ ಕಿಸ್ಬಾ ಕಡ್ಸಿಗಂಡ ಏನ್ ಹೇಳ್ತೀನಿ, ನಮ್ ತಂಗಿ ಅಂತ ಕ್ಯಾಲ ಒಂದು ಕ್ವಾಟ್ನಂದ್ರ ಸುಮ್ಮಳ ಸಿಡ್ದತ್ತ.
ಏ ಮಾಮ, ನಿಮ್ಮ ತಂಗಿ
ಏ ಏ
ಏ ಏನ
ಹಂತಕ್ಕೆಲ್ಲ ಕೇಳಬೇಡ,
ಕೊಂಡ್ರಲ್ಲ ಕೊಂಡ.
ಏನ್ ಹೇಳ್ತೀನಿ?
ಏಯ್ ಏ ತಮ್ಮ ಕೊಂಡ ಕೊಂಡ್ ಕೊಂಡ್ ಕೊಂಡ.
ನಿಮ್ಮ ತಂಗಿ ಅಂತ ಅದಕ್ಕೆ ಹೇಳತನ ಸರಿ ಸಮಾನ ಆಗೈತೆ ತಂಗಿ ತೂಗತ್ ಹೇಳ್ತಾನ.
ಏ ಗಪ್ ಗಪ್.
ಅಲ್ಲ, ನೀನ ನನ್ ಸುಳ್ಳ ನನ್ ತಲೆ ಕೆಡ್ಸ್ಬೇಡ ಹಂಗಲ್ಲ, ಯಾ
ಏ ತಂಗಿ ಗಪ್.
ಏ ನೀ
ಬಾಯಿಗೆ ಅನ್ನಕತ್ತಿದ್ದೀನಿ ನೀನ.
ಏ
ಏ ನೀ ಯಾವ ಏನೈತೆ
ಒಂದ್ ದಿನ ಆ ಹುಡುಗನ ಕಣ್ಣೆ ನೋಡಿಲ್ಲ ನಾ. ಏನ ಅಣ್ಣ ಅಂದ ನಾ ಮಾತಾಡಲ್ಲ, ತಂಗಿ ಯವ್ವ ಅಂದ ಅವ್ ನನ್ನ ಮಾತಾಡಲ್ಲ.
ಏ ಗಪ್ ತಂಗಿ.
ದಾಟ್ ಹೊಂಟ್ರ ಸಾಕ ನಾನು ನೋಡ್ ತಲಿ ತಾವ್ ಮಾಡ್ತಾನವ.
ಏ ತರ್ರಿ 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 ತರ್ರಿ
ಏ ಗಪ್ ಗಪ್.
ನಾನು ಐತ್ಲ ನಮ್ಮ ಹೊಲಕ್ಕೆ ಬರುವ ಕಸಕ್ಕೆ ಹೋಗು ಹೆಣ್ಮಕ್ಳು ಐತ್ಲ, ನಮ್ಮ ಅಕ್ಕ ತಂಗ್ಯಾರ ನಮ್ಮ ತಾಯಿ ಅಂತ ನಾ ತಿಳ್ಕೊಳ್ತಾನ ಅವ್ರನ್ನ.
ಒಟ್ಟ ತರ್ರಿ.
ಆದ್ರ ಈಕಿ ಏನ್ ಹೇಳ್ತಾಳು, ಅವ್ರು ಮುಟ್ತಾನು, ಸೊಂಟ ಮುಟ್ತಾನು, ಎಲ್ಲ ಮುಟ್ತಾನು.
ಏ ಗಪ್ ಗಪ್, ನನಗೆಲ್ಲ ತಿಳಿದೈತ್ ಗಪ್ಪ.
ಏ ಒಂದ್ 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 ಇಡ ತರ್ರಿ ಇಲ್ಲಿ. ಇದನ್ನೇನ್ ಏನ್ ನೀನ ನೋಡಿದೋ ನಿನಗೆ ಯಾರ ಹೇಳಿದಾರೋ?
ಹಾ, ಅದನ್ನ ಹೇಳ ನಮ್ಗೆ ಮೊದಲ.
ನೋಡಪ್ಪ, ನನಗ ಹೇಳಿದ್ದ ಇದೇ ಆಗೈತ್ಲ, ಹಾದಿದ ಬರ್ತನಾಗ ಕೆನ್ಸಪ್ಪ ಏನು ಕೆನ್ಸಪ್ಪ ಯಾಕೋ ಕೆನ್ಸಪ್ಪ ಹೇಳ
ಹ್ಮ್. ನಿನಗೆ ಯಾರ ಹೇಳಿದಾರೋ ಅದನ್ನ?
ನನಗೂ ಇವ್ ಹಿಂಗ ಹಂಗ ಹಂಗ್ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತ ನನಗೂ ಕೆಂಚಪ್ಪನ ಹೇಳ್ದಾನ.
ನೋಡ, ವಿಷಯ ಎಲ್ಲ ಕೆನ್ಸಪ್ಪ ಗೊತ್ತೈತಿ.
ಏ ಗಪ್ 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 ಒಂದ ಮಿನಿಟ್.
ಗ್ಯಾಪ್.
ಆ ಹುಡುಗ ಸಣ್ಣವ ಇದ್ದಿದ್ದಾಗ ಹೇಳ್ದಾನ, ಅವೇ ಹೊರಗಿನವ ಸ್ವಂತ ನಮ್ಮ ಅತ್ತಿ ಮಗ ಅದಾನವ.
ಪಾಪ ಹುಡುಗ.
ಹೌದು, ನಿಮ್ಮ ಅತ್ತಿ ಮಗ ಅದಾನ
ಹಾ.
ತರ್ರಿ ತರ್ರಿ ತರ್ರಿ.
ಹೇಳಿದಂಗ ಗಪ್ಪ. ತಡಿ ತಡಿ, ವಿಚಾರ ಮಾಡು ತಡಿ.
ಕೆಂಚಪ್ಪ, ಇದೆಲ್ಲ ಕರೆನ ಐತಿ? ತಂಗಿ ಮಾಡಿದ್ದ ಬರಬರಿ ಐತಿ?
ಏ ಗಪ್ರ ಒಂದ್ ಮಿನಿಟ್ ಗಪ್ರಿ.
ಏನ್ ಇದು ನನಗೇನು ಗೊತ್ತಾ ಇಲ್ಲ, ಇವ್ರು ಏನೇನ್ ಮಾಡ್ಯಾರ ಅನ್ನೋದು ನನಗೆ ಗೊತ್ತಾ ಇಲ್ಲದ.
ಏ ಏ ನೋಡ ಹೆಂಗಂತಾನವ.
ಮತ್ತ ಏನೇನ್ ಹೇಳಿದೆ ಅವ್ರಿಗೆ?
ಏ ಕೆನ್ಸಪ್ಪ,
ಏ ಗಪ್ಪ.
ನಾ ಯಾರಿಗೇನು ಹೇಳಿಲ್ಲಪ್ಪ, ನಮ್ದು ಕೆಲಸ ಐತಿ ಗಪ್ಪ, ನಾ ಹೊಕ್ಕನ ಹೇಳ್.
ಏ
ಏ
ಏ ಕೊಂಡ್ರ.
ಏ ಬಾಯ್ ಕೆನ್ಸಪ್ಪ ಕುಂದ್ರಿ ಆತನ.
ಹ್ಮ್.
ಇದೇಗ ನಾ ಹಾದಿಲ್ಲ ಹೊಲದಿಂದ ಬರ್ತಾನ, ನನಗೇನ್ ಹೇಳಿದೆ
ನಾ ಏನ್ ಹೇಳಿಲ್ಲಪ್ಪ ನಿನಗ?
ಚಂದ ಹೇಳ, ಜಗಳ ಹಚ್ಚಕ್ ಹೋಗ್ಬೇಡ. ಏನ್ ಮಾಡಿದೆ ಹೇಳಕರೆ ಹೇಳ.
ನಾ ಏನು ಹೇಳಿಲ್ಲಪ್ಪ, ನಿನ್ಗೇನ್ ಹೇಳಿ ಹೇಳ?
ನಿನ್ ಹೆಂಡತಿ ಅಲ್ಲಿ ಮಲ್ಯಾಣ ಜೊತೆ ಕಬ್ಬಿನ್ಯಾಗ ನಿಂತಿಲ್ಲ ಅಂತ ಹೇಳಿದಿಲ್ಲ.
ಏ ಕೊಂಡ್ರ,
ಏನ್ ಗಪ್ಪಿಲ್ಲ
ಏ ನಾ ಏನ್ ನಿಂದೆಲ್ಪ.
ಏ ಕೊಂಡ್ರು ಕೊಂಡ್ರು.
ಏ ಕೊಂಡ್ರ ಇಲ್ಲಿ ಹೇಳ್ತೀನಿ ಕೊಂಡ್ರ.
ಹೇಳ, ಸಾಹಿತ್ಯ ಏನೈತಿ ಅದನ್ನ ಹೇಳ.
ಏ ಏ ಗಪ್ಪ, ಒಟ್ಟ ಬಾಯ್ ಮಾಡ್ಬೇಡ.
ಇಲ್ಲಕಂದ್ರ ನೀನ್ ಹಸನ್ ಮಾಡ್ತಾನ, ಈಕಿನ ಹಸನ್ ಮಾಡ್ತಾನೋ.
ಏ ಗಪ್ಪರ ಒಟ್ಟ ತಮ್ಮ, ಒಂದ ಮಿನಿಟ್ ಗಪ್ಪರ ತಮ್ಮ. ಇದನ್ನ ಗಂಡ ಹಿಂಗದಾನಂತ ಹೇಳ್ದಾವು ನೀನ.
ನಿನ್ ಹೇತಿ ಇಂತಾದ ಮಾಡ್ತಾಳ ತಾವ್ ಹೇಳ್ದವು ನೀನ ಯಾವ ಕಾರಣಕ್ಕಾಗಿ ಇದನ್ನ ಹೇಳ್ದಿ, ಎತ್ತರ ಸಂಬಂಧ ಹೇಳ್ದಿ, ನಿನ್ನ ತಪ್ಪು ನೀವು ಒಪ್ಕೋಬೇಕ.
ಹೇಳ್ದಿ.
ಇಲ್ಲ ತಂದ್ರ ನಿನ್ನ ಕೈಕಾಲು ಕಟ್ಟಿ ನಿನ್ನ ಭಯ ಉಗಿಬೇಕಾಕತ್ತಿ. ಸರಳ ಹೇಳ್ಬೇಕ.
ನಿನ್
ಹೇಳ, ಅದ್ರದ್ದೇನ್ ಮುಚ್ಚಿಟ್ಕೊಳಕ್ ಹೋಗ್ಬೇಡ. ನೀ ಎದ್ರ ಸಂಬಂಧ ಏನ್ ಮಾಡಿದಿ ಅದನ್ನ ಹೇಳಬೇಕ ನೀ. ಹೇಳ.
ಅವ್ರದ ಹಾ ಯಾಕೆ ಹೇಳ್ದೆ ಹಂಗ? ಎದ್ರ ಸಂಬಂಧ?
ಹಾ ಹೇಳ ಹೇಳ.
ಇಲ್ಲಂದ್ರ ನೀನ್ ಏರ್ ಗಟ್ಟಿ ದರ್ಗಾ ಜೈಲ್ನಾಗ ಹಾಕಿ ಬುರ್ಗಾ ತಗಸ್ತು.
ಹಾ ಮತ್ತ ತೆತ್ತಂದ್ರ ಹಂಗ ಮತ್ತಂಬದ. ಹಾ ಹೇಳ, ಎದ್ರ ಸಂಬಂಧ ಏನ್ ಕಾಜಿ ಮಾಡಿ ಹೇಳ, ಎದ್ದ ಹೇಳ. ಎದ್ರ ಸಂಬಂಧ ಏನಪ್ಪಾ? ಯಾಪ್ರ ಅಲ್ಲೇ ಕೂತಲ್ ಕುಂಡ್ರಿ ಆದ್ರ. ಹಾ ಹೇಳ್ರಿ, ಎದ್ರ ಸಂಬಂಧ?
ಹೇಳೋ KENCHAPPA ಸತ್ಯ ಹೇಳಿ.
ಎದ್ರ ಸಂಬಂಧ ಏನ್ ಹೇಳ್ರಿ?
ಈಕಿನ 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 ಇಟ್ಲೆ ಈಕಿನ ಬಂದ್ರ ಗಡ ಮನೆ
ಹಾ ಹೇಳ, ಎದ್ರ ಸಂಬಂಧ?
ಏನಿಲ್ಲಪ್ಪ ಎಲ್ಲಪ್ಪನ,
ಬಿಡ್ತನ.
ಹಾ
ಈಕಿನ ನನಗ ಕೊಡ್ತನ ಅಂತಿದ್ರ ಅವ್ರ.
ಈಕೆ ನಿಮ್ಮ ಅತ್ತಿ ಮಗಳನ?
ಹಾ, ನಮ್ಮ ಅತ್ತಿ ಮಗಳ ನನಗ ಕೊಡ್ತನ ಅಂತಿದ್ರ.
ಹಾ
ಅಟ್ಲೌಟ್ ನಾ ಇನ್ನು ಮದ್ವೆ ಆಗ್ಬೇಕು ಅನ್ಬಿಟ್ಟು ಮದ್ವೆ ತೋರಿಸ್ ಕೆಲಸ ಮದ್ವೆ ಮಾಡ್ರಿ ಅವಂಗ, ಇವಂಗ ಮದ್ವೆ ಮಾಡ್ರ.
ಇವ್ ಕೊಟ್ಟ ಮದ್ವಿ ಮಾಡೈತೆ. ಹಾ
ನನ್ನ ಬಿಟ್ಟು ಈಕಿ ಹೋದ್ಲ ಅತ್ತಿಲ್ಲ, ನಾ ಹಿಂಗೊಂದ್ ಸುಳ್ಳು ಹೇಳಿ ನೋಡಪ್ಪ ಎಲ್ಲಪ್ಪ.
ಅಲೋ ಅಡ್ಸಿಕೊಂಡ ಇವ್ರ ಗಂಡ ಹೆಂಡತಿ ಚಲೋ ಆದ್ರು ನನಗ ನಿನಗ್ ಸಿಗ್ಲಿಲ್ಲ ಅಂತ ಹೇಳ ಇಂಥ ವಿಷದ ಬೀಜ ಬಿತ್ತಾಕೈತಿ.
ಹಾ,
ಏ ತಮ್ಮ ನೋಡಿಲಿ, ತಡಿ ತಡಿ
ನಮ್
ಇವ ಹಾಲ್ನಾಗ ಹುಳಿ ಹಿಂಡು ಕೆಲಸ ಮಾಡತಾನ, ಮಾಡಿದಾನ.
ಮಾತಾಡ್ಬೇಡ. ಏರ್ಲಿ ಏರ್ಲಿ. ಏ ಇವನು ಎಳ್ಯಾನ ಮತ್ತಿವ ಅಂತದ ಕೆಲಸ ಮಾಡಬಾರ್ದವ.
ಹಾ
ನೋಡ ಹೇಳ್ತಾನ, ಒಮ್ಮೆ ಆಕಿನ ಮಾಡಿ ಕೊಟ್ಟಾರಂದ್ರ ಮುಗಿದು ಹೋತ್ರಿ, ಅದನ್ನ ಕೆಡಿಸ್ಬಾರ್ದ.
ಮುಗಿತಪ್ಪ ಅದ.
ಅವ್ರ ಹೆಂಗದಾರ ತಂದ್ರ ಗದಿ ರಾಮ ಸೀತಾ ಇದ್ದಂಗದಾರ ಅವ್ರು. ಅಂತಾದ್ರಾಗ ನೀನ ಹುಳಿ ಹಿಂಡು ಕೆಲಸ ಮಾಡಿದ್ರೆ ಹೆಂಗಲೇ ತಮ್ಮ?
ಅಲ್ಲೋ ಸಂಸಾರದೊಳಗ ಕೆಡ್ತೈತಿತ್ತಂದ್ರ ಸುಳ್ಳು ಒಂದ್ ಸೊಟ್ಟ ಒಂದ್ ಹೇಳಿ ಅದನ್ನ ಕೂಡಿಸ್ತಾರ.
ಹಾ ಅಲ್ಲೋ ನಿನಗಾಕಿ ಸಿಗುದಿಲ್ಲ ಅಂತಂದ್ರೆ ಏನ ಅವ್ರನ್ನ ಕೆಡಿಸಿ ಬಿಡವನ? ಅವ್ರು ಕೆಡಿಸ್ರೆ ನಿನ್ನ ಸಿಗ್ತೈತೇನ?
ಹಿಂಗ್ ಹಿಂಗ್ ಬೆಂಕಿ ಹಚ್ಚೋದಿರ್ತೈತನಪ್ಪ.
ಇಂಥ ದಗದ ಮಾಡಾಕ್ ಹೋಗ್ಬೇಡ KENCHAPPA, ಇದ ಸರಿ ಆಗುದಿಲ್ಲ ತಮ್ಮ. ಯಾಕಂತಂದ್ರ ಒಂದ್ ಹೆಣ್ಣ ಗಂಡ ಕೂಡಿದ ಮನಿ ಒಡಿದ ಸರಳ ಅಲ್ಲ. ಒಮ್ಮೆ ಒಡೆದ್ ಹೋತಂದ್ರ ಹೊಳ್ಳಿ ಕೂಡಂಗಿಲ್ಲ. ಯಾಕಂದ್ರ ಈ ಗ್ಲಾಸ್ ಇದ್ದಂಗ, ಈ ಗ್ಲಾಸ್ ಇದ್ದಂಗ ಇದ್ರ ಒಮ್ಮೆ ಒಡಿಯೋದನ್ನ ಹೊಳ್ಳಿ ಕೂಡಂಗಿಲ್ಲ ಅದ.
ಇಲ್ಲಿ ಐತ್ ನೋಡ್ದ.
ಅರ್ಥ ಮಾಡ್ಕೋ. ನಾನ
ನನಗ ಅವ್ರ ಅವ್ವ ಅವ್ರಪ್ಪ ನನಗ್ ಕೊಡ್ತನ ಅಂತಿದ್ರ ಎಲ್ಲಪ್ಪ.
ಹಾ
ಅದಕ್ಕ ಅವ್ರ ನೋಡಾಕ ಆಗದಾರ್ಕ ಹಿಂಗ್ ಮಾಡಿ ನೋಡಪ್ಪ ಕಾಕ.
ಏ ಚೇ ಚೇ, ನಮ್ಮ ಕಲ್ಲು ತಗೊಂಡ್ ನಾವ ಬಡ್ಕೋದಾತಳಪ್ಪ ಅದನ್ನ.
ನನ್ ತಪ್ಪ ಐತಲ್ಪ ಕಾಕ ಈಗ.
ಏ ಮುತ್ತು,
ಅಂದ್ರ ನಮ್ ಜೀವನದಾಗ ನೀ ಹುಳಿ ಹಿಂಡಾವ ನೋನಿ, ನಮ್ ಜೀವನದ ಹುಳಿ ಹಿಂಡವದೆ.
ಏ ನೀ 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 ನಿಂದ್ರ, ನೀ ನಿಂದ್ರ.
ಏ
ಅಲ್ಲೋ ನೀ ಅಪಾರ್ಥ ಮಾಡ್ಕೊಂಡ ಈಗ ಹಿಂಗ ಮಾಡ್ಯಾಳತ್ತಿ, ನೀ ಬಿಡಿಯಾತಿದ್ದಿ.
ನೀ ಅಂತ ಹುಚ್ಚ ಮನುಷ್ಯ ನಮ್ರ ಎಟ್ ಶಾನೆ ಅದಿ.
ನೀ ಅಂತ ಹೊತ್ತ ಏ ಹುಚ್ಚಿ, ನೀ ನಿನ್ನ ಗಂಡ ಹಿಂಗದಾನ ಅಂತ ಹೇಳಿ ನೀ ಅವನ್ನ ದ್ವೇಷ ಮಾಡತ್ತಿದ್ದಿ. ನೀ ಅಂತ ಹೊತ್ತ
ಆ ಹೇಳ್ದವ್ರದ್ದು ಚಾಡಿ ಕೇಳಿ ಹಿಂಗ್ ಜಗಳಾಡ್ದನಪ್ಪ. ಅದ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ ಅನ್ಸೈತೆ.
ಹಾ ಪದ್ಧತಿ ಅಲ್ಲ ಅದ.
ಅವ್ ಹಂಗ ಹೇಳಿದ ಎಲ್ಲ ಕಕ್ಕ, ಅವ್ ಹಂಗ ಹೇಳಿದ.
ಅವ ಹಂಗ ಹೇಳ್ಯಾನಂತಂದ್ರ ಏನ್ಲೇ ಹಂಗ ಮಾಡ್ದನ? ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡ್ಬೇಕ. ಬರೀ ಒಬ್ರು ಹೇಳಿದಾರ ಅಂತ ಹೇಳಿ ಕಿಸಿಂದ ಸಂಸಾರ ಹಾಳ ಮಾಡ್ಕೋಬಾರ್ದ. ಅದನ್ನ ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡಿದ್ರೆ ಗೊತ್ತಾಕತಿ.
ಸ್ವಾತಿ, ಇದು ಇಷ್ಟ ದೊಡ್ಡ ವಿಷಯ ಐತ್ಲ, ನಾವೆಲ್ಲ ನನ್ನ ನಿನ್ನ ಬಾಂಧವ್ಯದಾಗ ಇದೈತ್ಲ ಪ್ರೀತಿ ಅನ್ನೋ ಎರಡು ಅಕ್ಷರನ ಒಡೆದು ಓದಾ ಮಾಡಿದ್ದು.
ಸಾರಿ ಪ್ರೀತಿ, ನಿನ್ನ ಬೆಡ್ದಿದ್ದಪ್ಪಿ ನನ್ನ ಸತಿ.
ನಂದು ತಪ್ಪಾಗೈತ್ರಿ. ನಾ ಯಾಕಂತಂದ್ರ ಮೂರನೇ ವ್ಯಕ್ತಿ ಏನೋ ಹೇಳ್ತಾನಂತ ಹೇಳಿ ನನ್ ಗಂಡನ ಮೇಲೆ ನಾವ್ ಸಂಶಯ ಪಟ್ನಲ್ಲ, ನನ್ ತಪ್ಪಾಗೈತ್ರಿ, ನನ್ ಕ್ಷಮಿಸ್ರಿ ಮೊದಲು ನೀವು.
ಇಲ್ಲ, ನಿನ್ ಕ್ಷಮಿಸುದಿಲ್ಲ. ನಾನು ಬಾಳ್ ನೀನ್ ಬಾಳ್ ಬಡ್ತಾನ, ನನ್ ನೀ ಕ್ಷಮಿಸ.
ನೋಡ್ಕ ಎಟ್ ಪ್ರೀತಿ ಅದಾರು.
ಮೊದಲ ಕೆಮ್ಮುದ್ ಐತಿತ್ ಗಪ್ಪಪ್ಪ. ತಮ್ಮ, ಹಿಂಗ ಮಾಡಿದ್ದು ದೊಡ್ಡ ತಪ್ಪ. ನೀ ಹಿಂಗ ಮಾಡೋದ್ ತಪ್ಪ ಅಲ್ಲ ಅದ. ಸರಳ ಇನ್ನೊಮ್ಮೆ ನೀವು ಚಲೋ ಹಂಗೆ ಇರ್ರಿಪ್ಪ, ನಾ ಇಂಥದ್ ಮಾಡೋದಿಲ್ಲ ಅಂತ ಹೇಳಿ ಕ್ಷಮೆ ಕೇಳಿ ದಾಟ್ಬೇಕ. ಇಲ್ಲ ಅಂತಂದ್ರ ಮಗಳ ನಿನ್ನ ಕೈ ಕಾಲು ಕಟ್ಟಿ ಹೊಳ್ಯಾಗ ಹೋಗುದ್ ಬರ್ತಾನ ಮತ್ತ. ಹೇಳ.
ಆಯ್ತಾಳ ಯಲ್ಲಪ್ಪಕ್ಕ, ನಾ ಹಿಂಗ್ ಮಾಡಿದ್ದ ತಪ್ಪಾಗೈತಿ ನಂದ.
ಹಾ, ಇನ್ನೊಮ್ಮೆ ಅವ್ರ ಮನಿ ಕಡೆ ಬರುವಂಗಿಲ್ಲ.
ಇನ್ನೊಮ್ಮೆ ಇವ್ರ ಮನಿ ಸನಿಯಕ್ ಸದ್ಯ ಕಾಯೋದಿಲ್ಲ ನಾ.
ಅಲ್ಲೋ, ಆಕಿ ಸಿಕ್ಕಿಲ್ಲ ಅಂತ ಹೇಳಿ ಇಂಥದ್ ಮಾಡ್ತಾರೋ ಬಡ್ಯಾ.
ಏನೋ ನೀನ
ನಡಿಯ, ನಿನಗ ಇಕ್ಕಿತ್ತ ಬಾರಿ ಇದ್ರು ಹುಡುಗಿನ ಮಾಡ್ತಾನ, ಆದ್ರ ಇಂಥ ಮನಿ ಹೊಡಿ ಕೆಲಸ ಮಾಡಬೇಡ. ನಾ ಒಂದು ಹೊಸಾದ ಹುಡುಗಿನ ತೆಗೆದ್ ಮದ್ವಿ ಮಾಡ್ತಾನ, ಒಪ್ಪಿಗೆ ಐತಿಲ್ಲ ನಿನಗ?
ಮಾಡ
ಹಾ ಹಾ
ಆಯ್ತಾಳ ಯಲ್ಲಪ್ಪಕ್ಕ, ಹಂಗ್ರ ನನ್ ತಪ್ಪಾಗೈತಿ.
ಮಾಡ್ಕ ಇವ್ರು ಎಂತದ್ ಮಾಡ್ಬೇಕು ಅಂತ ಇಂಥವ್ರಿಗೆ ಒಟ್ಟ ಮೂಗ ಇದ್ದಿರ್ಬಾರ್ದ ಅಂತದ್
ಇನ್ನೇನ್
ಏ ನೀನ ಸ್ವಾದ್ರ ಮಾವದಿ, ಅಲ್ಲಿ ನಿಮ್ಮ ಅಣ್ಣನ ಮಗಳ ಐತ್ಲಾ, ಸಾಲಿ ಹೋಗೈತ್ಲಾ ಹುಡುಗಿ,
ಮಾಡ. ಅದ್ ಹಿಂಗ ಹಿಂಗ.
ಅದ್ ಅದ್ಯಾಕಲೆ ಇನ್ನೊಂದ್ ಚಲೋ ಆಗ್ತದ ಐತ್ಲಾ.
ಹಾ
ಹಾ, ಅದನ್ನ ಕೊಡಿ ಇವಂಗ, ಇಬ್ಬರನ್ನ ಸಮಾಧಾನ ಮಾಡ್ಕೋತಿಡಿ.
ಆತ.
ಹಾ ಬರ್ರಿನ.
ಏ ಕಾಕ ಕುಂದ್ರಿ, ಹೇ ಹೋಗ್ ಚಾ ಮಾಡ್ಕೊಂಡ್ ಬರ್ಬೋ.
ಏ ಚಾ ಏನ್ ಮಾಡ್ತಾರ ಬಾಳ್ ಬಿಡು.
ಏ ಇಲ್ಲ ಇಲ್ಲ, ಚಾ ಮಾಡ್ಕೊಂಡ್ ಬರೋಗೋ, ಬರ್ರಿ ಕುಂದ್ರಿ, ಬರ್ರಿ ಮಾಮ ಕುಂದ್ರಿ, ಕಾಕ ಕುಂದ್ರಿ.
ಏ ಕುಂಡ್ರೋ ಏನ ಇನ್ನೇಮ್ ಇಂಥ ಹೊಲಸು ರೆಡಿ ಮಾಡಬೇಡ.
ಚಾ ತೊಂಬಾರ.
ಹಾ ತನ್ನಿ.
ತೋರಪ್ಪ ಚಾ.
ನನಗ್ ಚಾ ಏನ್ ಬ್ಯಾಡ ಬಿಡಪ್ಪ. ನಾ
ಏ ಏನ್ ತೋರ ಅಡ್ಸಿಗಂಡ ಕುಡಿ ಕುಡಿ.
ಏ ಕುಡಿ ಒಬ್ಬ ಚಾ ಕುಡ್ದೋಗ.
ಏನ್ ನನಗ ಯಾಕೋ ತಲಿ ತಿರ್ಗಾಡತ್ತಿ.
ಏ ತಿರ್ತಿರ್ತೈತಿ, ಹಚ್ಚು ಒಂದ್ ಬೆಂಕಿ ಹಚ್ಚಿದಿ ಅಡ್ಸಿಗಂಡ, ಮತ್ತ್ ಚಾ ಹಿಡಿತಿ. ಕುಡಿ ಕುಡಿ ಎದ್ದು ಕುಡಿ.
ಇರ್ಲಿ ತಗೋರಿ, ಯಾಕಂತಂದ್ರ ಯಾರೇನ್ ಮಾಡಲ್ ಮಾಡಿಲ್ಲ, ನಿಮ್ಗೂ ಒಂದ್ ಏನೋ ನಿಮ್ಗೂ ಇಷ್ಟ ಅನ್ಸಿದ್ದಕ್ಕಾಗಿ ನಿಮ್ಗೂ ಹೆಣ್ ಕೊಟ್ಟಿಲ್ಲ ಅನ್ನೋ ಸಿಟ್ಟಿಗಾಗಿ ಏನೋ ಒಂದ್ ಮಾಡಿದ್ರಿ. ಆದ್ರ ಆಗುವತ್ತಕ್ರಿ, ಇನ್ ಮುಂದ್ ಅಂತ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ. ಮತ್ ಇನ್ನೊಂದ್ ವಿಷಯ ಏನಂತಂದ್ರಿ, ಹಚ್ಚು ಚುಚ್ಚು ಕೆಲ್ಸ ಯಾರು ಮಾಡಕ್ ಹೋಗ್ಬೇಡ್ರಿ. ಒಂದ್ ಗಂಡ ಹೆಂಡತಿ ಚಲೋ ತಂಗ ಇರ್ತಾರಂತಂದ್ರ ಅವ್ರ ಇರ್ಲಿ, ಬಿಟ್ಬಿಡ್ರಿ ಅವ್ರನ್ನ. ಅದನ್ ಬಿಟ್ಟ ನೀ ಹೇಗ್ ಹಂಗ ನಿನ್ ಗಂಡ ಹಿಂಗ ಅಂತ ಹೇಳಿ ನೀವ್ ಏನಾರ ಅವ್ರಿಗೆ ಜಗಳ ಹಚ್ಚಿರಂತಂದ್ರ ಸಂಸಾರಗಳು ಕೆಡ್ತಾವ. ಮತ್ ಮೇನ್ ಗಂಡ ಹೆಂಡತಿ ಆದವ್ರು ನೀವ್ರಿ. ನಿಮ್ ಗಂಡನ ಬಗ್ಗೆ ಬಂದ್ ಮತ್ತೊಬ್ರು ಹೇಳಿ, ನಿಮ್ ಹೆಂಡತಿ ಬಗ್ಗೆ ಬಂದ್ ಮತ್ತೊಬ್ರು ಹೇಳಿ, ನೀವ್ ತಿಳ್ಕೊಕ್ ಹೋಗ್ಬೇಡ್ರಿ. ನಿಮ್ ಗಂಡ ಹೆಂಗ್ ಅನ್ನೋದು ನಿಮಗ್ ಗೊತ್ತಿದ್ರ ಸಾಕ, ನಿಮ್ ಹೆಂಡತಿ ಹೆಂಗ್ ಅನ್ನೋದು ನಿಮಗ್ ಗೊತ್ತಿದ್ರ ಸಾಕ.
ಹಾ
ಆಮೇಲೆ ಇನ್ನೊಂದ್ ವಿಷಯ ರೀ, ನಾವ್ ಮಾಡಿರೋ ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬಾಜು ಇರೋ ಬೆಲ್ ಬಟನ್ ನ
ಕಮೆಂಟ್ ಮಾಡ್ರಿ,
ಟನ್ ಅಂತ ಬಾರ್ಸರಿ.
ಡನ್ ನೋಡ್ರಿ.
ಸಣ್ಣ ನೋಡ್ರಿ.
ಕಮೆಂಟ್ ಮೂಲಕ ನಮ್ದು ಏನೋ ತಪ್ಪುಗಳನ್ನಿದ್ರು ತಿಳಿಸ್ಕೊಡ್ರಿ.
ತಿಳಿಸ್ರಿ.
ನಮಸ್ಕಾರ.